ಕೃಷಿ ಬಗ್ಗೆ ಹೆಚ್ಚಿನಾಗಿ ತಿ- ತಿಳ್ಕೊಂಡಿದ್ದಾರೆ. ಎಷ್ಟೋ ಜನ ವಿಜ್ಞಾನಿಗಳು ತ- ಸಹಿತ ಇಲ್ಲಿ ಬಂದು ತಿಳ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಅಂತವ್ರು ನಮ್ಮ ಕೃಷಿ ಪರಿಣಿತರಾದ ಆ, ಶ್ರೀ ರವಿಲೋಚನ್ ಮಡ್ಗಾಂವ್ಕರ್ ಸರ್ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಆ, ಅವ್ರ ಜೊತೆ ಈ ತೋಟನೆಲ್ಲ ಸುತ್ತಾಡಿ ಕೃಷಿ ಬಗ್ಗೆ ಯಾವ ರೀತಿ ಮಾಹಿತಿ ಕೊಡ್ತಾರೆ, ರೈತರಿಗೆ ಅದು ಯಾವ ರೀತಿ ಉಪಯೋಗ ಪಡಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿನ ನಾವು ಹೇಳ್ತೀವಿ. ಮೊದಲಾಗಿ ನಮ್ಮ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ನಾನು ಸ್ವಾಗತ ಕೊಡ್ಕೊಂತೇನೆ. ಆ, ನಿಮ್ಮ ಕಿರು
ಅನೇಕ ಅಂದರೆ ಹೊಸ ಹೊಸ ವಿಧಾನಗಳನ್ನು ನಾನು ಆ, ಏನು ಸಂಶೋಧನೆಯಲ್ಲಿ ಆಗುತ್ತೆ ಅದನ್ನೆಲ್ಲ ಓದಿ ತಿಳ್ಕೊಂಡು ಮಾಡ್ತಾ ಇದ್ದೆ. ಮೂತ್ರ, ಸಗಣಿ, ಆಮೇಲೆ ಅವೇನು ತೊಳೆದಿದ್ದೆಲ್ಲ ನೀರು ಇಲ್ಲಿಗೆ ಬರ್ತದೆ ಈ ಇದಕ್ಕೆ. ಇದರಲ್ಲಿ ಏನಾಗ್ತಂದರೆ ಈ ಹಸಿ ಹಸಿರು ಸೊಪ್ಪು ಇದನ್ನೆಲ್ಲ ಹಾಕಿರ್ತೇವೆ. ಅದರಲ್ಲಿ ಒಂದು ಪೀಸನ್ನು ಅಲ್ಲೇ ಹಾಕ್ತೇವೆ, ಒಂದು ಮುಷ್ಟಿ ಕಂಪೋಸ್ಟ್ ಅದರ ಮೇಲೆ ಹಾಕ್ತೇವೆ, ಆ ಮಣ್ಣನ್ನು ಮುಚ್ಚುತ್ತೇವೆ, ಮುಗೀತು. ತೆಗೆದಂಥದ್ದನ್ನು ನಾವು ಪುನಃ ಬಳಸ್ತೇವೆ, ಅಂದರೆ ಅರಿಶಿಣವನ್ನು ಬಳಸ್ತೇವೆ. ಒಳ್ಳೆ ಅರಿಶಿಣ ಪುಡಿ ಮಾಡ್ತೇವೆ, ಮಾರ್ಕೆಟ್ ಮಾಡ್ಕೊಂಡಿದ್ದೀನಿ. ನಮ್ದು ಕೇಳಿ ಕೇಳಿ ತೊಗೊಂಡು ಹೋಗ್ತಾರೆ, ಒಳ್ಳೆ ರೇಟ್ ಸಿಗ್ತದೆ. ಮನೆ ಧನ್ಯವಾದಗಳು.
ನಿಮ್ಮ ಕಿರು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು.
ಆ, ನನ್ನ ಹೆಸರು ರವಿಲೋಚನ್ ಮಡ್ಗಾಂವ್ಕರ್ ಅಂತ ಹೇಳಿ. ನನ್ನ ಊರು ಬಿಳಗಿ. ಆ, ನಮ್ಮ ತೋಟ ಜಮೀನು ಇರೋದು ಹೊಸಮಂಜು ಗ್ರಾಮದಲ್ಲಿ ಕಲ್ಕಣಿ ಅಂತ ಹೇಳಿ. ನಾವು ಇಲ್ಲಿ ಅನೇಕ ಜಾತಿಯ ಗಿಡ ಮರಗಳನ್ನೆಲ್ಲ ಬೆಳೆಸ್ಕೊಂಡಿದ್ದೇವೆ. ಜೊತೆಗೆ ಅಡಿಕೆ ತೋಟವನ್ನು ಮಾಡ್ಕೊಂಡಿದ್ದೇನೆ, ತೆಂಗು, ಹೀಗೆ ಹಲವಾರು ಬೆಳೆಗಳಿದೆ. ಅದನ್ನು ನೀವು ಮುಂದೆ ವಿಡಿಯೋದಲ್ಲಿ ನೋಡ್ಬೋದು, ತೋರಿಸ್ತೇನೆ ಒಂದೊಂದಾಗಿ ನೋಡಿಕೊಂಡು ನೀವು ಅದರ ಉಪಯೋಗ ತಗೊಳ್ಬೇಕು ಅಂತೇಳಿ ನಾನು.
ನೀವು ಎಷ್ಟು ವರ್ಷದಿಂದ ಈ ಕೃಷಿಯನ್ನ?
ನಾನು ನಾನು ಆ್ಯಕ್ಚುಲ್ ಶುರು ಮಾಡಿರೋದು, ಕೃಷಿಗೆ ಬಂದಿರೋದು ಅರವತ್ತೊಂಬತ್ತು ಎಪ್ಪತ್ತರಲ್ಲಿ.
ಹ್ಮ್
ಅವಾಗ ಇನ್ನೂ ಇಷ್ಟೆಲ್ಲ ಇದಿರಲಿಲ್ಲ ಆಗಿತ್ತು, ಅಭಿವೃದ್ಧಿ ಆಗಿರಲಾಗಿತ್ತು.
ಅಭಿವೃದ್ಧಿ ಆಗಿಲ್ಲ.
ಅದರ ನಂತರ ಹೆಚ್ಚಾಗಿ ಇದರಲ್ಲೇ ತೊಡಸ್ಕೊಂಡಿದ್ದೆ ಯಾವಾಗಂದ್ರೆ ನಾನು ತೊಂಬತ್ತ ನಾಲ್ಕರಿಂದ ಹೆಚ್ಚಾಗಿ ತೊಡಸ್ಕೊಂಡೆ.
ಹ್ಮ್ ಹ್ಮ್
ತುಂಬ ಈ ವೆನಿಲಾ ಗಿನಿಲಾ ಎಲ್ಲ ಡೆವಲಪ್ ಮಾಡ್ಲಿಕ್ಕೆ ಶುರು ಮಾಡಿ ಬೇರೆ ಬೇರೆ ಪರಿಚಯದಿಂದ ಅವಾಗ ತೋರಿಸ್ಕೊಂಡಿದ್ದೇನೆ. ಆಮೇಲೆ ಇದ್ರ ಬಗ್ಗೆ ಅಭ್ಯಾಸಗಳನ್ನೆಲ್ಲ ಮಾಡಲಿಕ್ಕೆ ಯೂನಿವರ್ಸಿಟಿ ಬುಕ್ಸ್ಗಳನ್ನು ಅದನ್ನ ಇದನ್ನ ರೆಫರ್ ಮಾಡಿಕೊಂಡು ನಾನು I H I ಆರ್ದಲ್ಲಿ ಒಂದು ಅವರು ಇದ್ರದ್ದೊಂದು ಟ್ರೈನಿಂಗ್ ಅನ್ನೆಲ್ಲ ಕೊಡ್ತಾ ಇದ್ರು.
ಓ, ಅಲ್ಲೂ ಅಟೆಂಡ್ ಮಾಡಿ ಬಂದಿದ್ದೀರಾ?
ಹೌದು, ಒಂದು ಎರಡು ತಿಂಗಳು. ನನಗೆ ಅವಾಗ ಅಂದ್ರೆ ಆಕ್ಸಿಡೆಂಟ್ ಆಗಿ ಒಂದು ಹತ್ತು ವರ್ಷ ನಾನು ಬಹಳ ಕಷ್ಟಪಟ್ಟಿದ್ದೀನಿ.
ಹಾ, ಹಾ, ಹಾ.
ಆ ಟೈಮ್ನಲ್ಲಿ ಅದು ಬಂದಿತ್ತು.
ಹ್ಮ್.
ಅವರು ನನಗೆ ಬಹಳ ಅದರ ಉಪಯೋಗ ಮಾಡ್ಕೊಂಡಿದ್ದೀನಿ.
ಅದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಂಡ್ರಾ?
ಅದೇ ಯಾರು ಬರ್ತಾರೋ ಅವ್ರಿಗೆ ಸರಿಯಾದ ಸಲಹೆಗಳನ್ನು ಕೊಡ್ತಾ ಇದ್ದೀನಿ.
ಮಾಹಿತಿನೂ ಕೊಡ್ತಾ ಇದ್ದೀರಾ.
ನಮ್ಮ K V K Sirsi, Bagalkot university ಅವರು, ಶಿರಸಿ ಅವರು, ತೋಟಗಾರಿಕೆ ಅವರೆಲ್ಲ ಬಂದು ನನ್ಗೆ ಕೆಲವಷ್ಟು ಮಾಹಿತಿಗಳನ್ನ ಕೊಟ್ಟಿದ್ರು.
ಹ್ಮ್. ಹ್ಮ್.
ಅದರಿಂದ ನಾನು ಇಲ್ಲೆಲ್ಲ ಈ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಅನುಕೂಲ ಆಯಿತು. ಮತ್ತು ಫಾರೆಸ್ಟ್ರಿ ಕಾಲೇಜು ಸಿರ್ಸಿಯಲ್ಲಿ ಗುರುದತ್ ಹೆಗಡೆ ಅಂತ ಒಬ್ಬರಿದ್ರು.
ಓಕೆ
ಅವರು ಕೂಡ ನಮ್ಗೆ ಕೆಲವಷ್ಟು ಈ ಜೈವಿಕ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ರು. ಅವ್ರ ಹತ್ರ ಅವರು ನಮ್ಮ ಹತ್ರ ಎಲ್ಲ ಇಲ್ಲಿ ಪ್ರಯೋಗಗಳನ್ನು ಮಾಡಿ ರಿಟರ್ನ್ ರಿಸಲ್ಟ್ ಎಲ್ಲ ತಗೋತಾ ಇದ್ರು. ಹಾಗೆ ಅದು ಬೇರೆ ಮುಂದುವರಿಸ್ಕೊಂಡು ಹೋಗಿದ್ದೀನಿ.
ಬನ್ನಿ ವೀಕ್ಷಕರೇ, ನೋಡೋಣ ಇವ್ರು ಯಾವ್ಯಾವ ರೀತಿ ಕೃಷಿ ಬೆಳೆದಿದ್ದಾರೆ, ಕೃಷಿಲಿ ಯಾವ್ಯಾವ ರೀತಿ ಮಾಡಿಫಿಕೇಶನ್ ಮಾಡಿದ್ದಾರೆ, ಟೆಕ್ನಾಲಜಿಯನ್ನು ಬಳಸ್ಕೊಂಡು ಜೊತೆಗೆ ಆ, ಕ- ಕೃಷಿ ಪದ್ಧತಿನ ಯಾವ ರೀತಿ ಬಳಸಿದ್ರೆ ಅವ್ರ ಮೂಲಕ ತಿಳ್ಕೊಳ್ಳೋಣ. ಯಾವ ರೀತಿ ಅಡಿಕೆ ತೋಟ ಗೊಬ್ಬರನ ರೆಡಿ ಮಾಡ್ಕೊಡ್ತೀರಂತ.
ಅದ್ರಲ್ಲಿ ಏನಾಗ್ತದ್ರೆ ಈ ದನಗಳ ಸಗಣಿ ಇವೆಲ್ಲ ಹಾಕ್ತಲ್ಲ, ಮೂತ್ರ, ಆ ಮೂತ್ರಗಳೆಲ್ಲ ವೇಸ್ಟ್ ಆಗಿ ಹೋಗ್ತಾ ಇರ್ತದೆ.
ಹ್ಮ್. ಹ್ಮ್.
ಅವುಗಳು.
ಓಕೆ ಓಕೆ
ಅದರಲ್ಲಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇರ್ತದೆ, ನೈಟ್ರೋಜನ್ಸ್ ಅದು ಎಲ್ಲ ಡೆವಲಪ್ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಅದನ್ನು ವೇಸ್ಟ್ ಆಗದಿದ್ದಂಗೆ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿಂದ ಸೆಗಣಿಯನ್ನು ಬೇರ್ಪಡಿಸಿ ಅಲ್ಲಿ ಕಂಪೋಸ್ಟಿಗೆ ಮೇಲೆ ಮಾಡ್ತೇವೆ.
ಓಕೆ.
ಇಲ್ಲಿ ಉಳ್ಕಿರೋದು ಆಮೇಲೆ ತೊಳೆದಿರೋದು ಅವೆಲ್ಲ ತಗೊಂಬಂದು ಇಲ್ಲಿ ಟ್ಯಾಂಕಿಗೆ.
ಫಸ್ಟ್ ಅದ್ರದ್ದು ಸಗಣಿಯನ್ನ ಸಪ್ರೇಟ್ ಮಾಡ್ತೀರಾ?
ಹೌದು, ಹೆಚ್ಚಿಗೆ ಇದ್ದ ಸಗಣಿ, ಮೂತ್ರ, ನೀರು ಮತ್ತೆ ಕೆಲವು ಸೆಗಣಿ ಇಲ್ಲಿ ತಾಗಿದಿರ್ತದೆ, ಅದನ್ನೆಲ್ಲ ತೊಳಿಬೇಕಾ.
ಅದು ಮೂತ್ರ ಮೂತ್ರ ಮತ್ತೆ ನೀರನ್ನೆಲ್ಲ ಒಂದ್ ಕಡೆ. ಹಾ ಹಾ ಸರಿ ಸರಿ, ಎಲ್ಲ ವೇಸ್ಟ್ ಬಂದು ಇಲ್ಲಿ ಬಂದು ಸೇರ್ಕೊತದೆ.
ತೊಳೆದವಾಗ ಅದು ಬರ್ತದೆ, ಇಲ್ಲಿ ಬರ್ತದೆ.
ಓಕೆ
ಇಲ್ಲಿಗೆ ಬಂದ ಮೇಲೆ ಅದರಲ್ಲಿ ಹಸಿ ಸೊಪ್ಪು ಅಥವಾ ಎಳೆ ಹಸಿ ಸೊಪ್ಪುಗಳು ಇಂಥವೆಲ್ಲ ಹಾಕಿದ್ರೆ ಅದು ಫುಲ್ ಇಲ್ಲಿ ಕೊಳಿತದೆ.
ಓಕೆ ಹಾ ಸರಿ ಸರಿ ಸರಿ.
ಕೊಳೆತು ಅದರದ್ದು ಎಕ್ಸ್ಟ್ರಾಕ್ಟ್ ಬಿಡ್ತದೆ.
ಈ ಎಲೆ ಎಲೆ ಎಲೆಯನ್ನು ಹಾಕಲ್ಲ, ಈ ಹಸಿ ಇದ್ದ ಎಲೆನೂ ಹಾಕ್ಬೋದು, ದರ್ಕ ಅಂತ ಹೇಳ್ತೀರಲ್ಲ ಅದನ್ನು ಹಾಕ್ಬೋದು.
ಎಲೆ ಹಾ ಇದ್ರೆ ಹಾಕ್ತೇವೆ, ದರ್ಕ್ ಹಾಕುದಿಲ್ಲ, ಬರೀ ಹಸಿ ಎಲೆಗಳು ಮಾತ್ರ.
ಹಸಿದ್ ಮಾತ್ರ ಐಟಮ್ಸ್ ಮಾತ್ರ ಹಾಕ್- ಸರಿ ಸರಿ.
ಅದು ಕರಗಬೇಕು, ಅಂದ್ರೆ ಅದರದ್ದು ನ್ಯೂಟ್ರಿಯೆಂಟ್ಸ್ ಎಲ್ಲ ಅಲ್ಲಿ ಒಳಗೆ ಹೋಗ್ತದೆ.
ಹ್ಮ್
ಆ ನೀರನ್ನು ಅಲ್ಲಿಂದ ನಡುವೆ ಒಂದು ಪಾರ್ಟಿಷನ್ ಇದೆ, ಆ ಪಾರ್ಟಿಷನ್ ಆ ಕಡೆ ಫಿಲ್ಟರ್ ಆಗಿ ಹೋಗ್ತದೆ.
ಓ
ಆ ಒಂದಂದ್ರೆ ದೊಡ್ಡ ಕಸಗಳು ಇಲ್ಲೇ ಬರ್ತದೆ.
ಹಾ ಹಾ
ಅದರ ನಂತರ ಒಂದು ನಾನೇನ್ ಮಾಡಿದ್ದೀನಿ, ಗ್ರೇವಿಟಿ ಸಿಸ್ಟಮ್ ಅಲ್ಲಿ ಮಾಡಿದ್ರಿಂದ ತನ್ನಿಂತಾನೇ ಅದು ಕೆಳಗೆ ಬರೋ ಹಾಗೆ ಮಾಡಿದ್ದೇನೆ.
ಓಕೆ
ಇಲ್ಲಿ ಒಂದು ಪೈಪ್ ಹಚ್ಚಿದ್ದೇನೆ, ಅದು ಅಲ್ಲಿ ಕೂಡ ಅದಕ್ಕೊಂದು ಫಿಲ್ಟರ್ ಕಟ್ಟಿದ್ದೀನಿ.
ಓಕೆ ಹಾ ಹಾ ಸರಿ ಸರಿ. ವೇಸ್ಟ್ ಯಾವ್ದು ಗಲೀಜು ಏನು ಹೋಗ್ಬಾರ್ದು, ಪ್ಯೂರ್ ಅಂತ ಮಾತ್ರ.
ಆ ಫಿಲ್ಟರ್ ಬರಬಾರ್ದು, ಆ ನೀರು ಮಾತ್ರ ಬರಬೇಕು.
ಹ್ಮ್
ಅದನ್ನ ಈ ತರ ಡ್ರಮ್ ನಲ್ಲಿ ನಾನು ಫಿಲ್ಟರ್ ಮಾಡ್ಕೊಂಡಿದ್ದೇನೆ.
ಸರಿ ಸರಿ ಸರಿ.
ಈ ಡ್ರಮ್ಮಿಗೆ ಅದು ಬಂದು ಬೀಳ್ತದೆ. ಆ ಡ್ರಮ್ ಅಲ್ಲಿ ಏನಂದ್ರೆ ಬುಡದಲ್ಲಿ ದೊಡ್ಡ ಜಲ್ಲಿ, ಮಧ್ಯದಲ್ಲಿ ಸ್ವಲ್ಪ ಸಣ್ಣ ಜಲ್ಲಿ, ಅದಕ್ಕೂ ಮೇಲೆ ಸ್ವಲ್ಪ ರೇತಿ, ಆ ಟೈಪ್ ಮಾಡಿ ಅದಕ್ಕೆ ನೋಡಿ ಮೂರು ಪಾರ್ಟಿಷನ್ ಮೂರು ಈ ನೆಟ್ ಅಂದ್ರೆ ಈ ಸಣ್ಣ ಸೊಳ್ಳೆ ಪರದೆಗಳಿರ್ತವಲ್ಲ ಆ ಥರದ್ದು ಹಾಕಿದ್ದೀನಿ ಮೂರು ಭಾಗದಲ್ಲಿ.
ಹ್ಮ್ ಹಾ ಹ್ಮ್ ಹಾ ಸೊ ಏನು ಕಸ ಗಡ್ಡಿ ಏನೂ ಬರ್ಬಾರ್ದು, ಪ್ಯೂರ್
ಏನು ಬರಬಾರ್ದು, ಆ ನೀರು ಮಾತ್ರ ಬರಬೇಕು. ಅದು ಬಂದು ಅದಕ್ಕೆ ಡ್ರಮ್ಮಿಗೆ ಬೀಳುತ್ತೆ.
ಗೊಬ್ಬರ ಮಾತ್ರ.
ಆ ಡ್ರಮ್ಮಿಂದ ಈ ದೊಡ್ಡ ಟ್ಯಾಂಕಿಗೆ ಬರ್ತದೆ.
ಓ, ಇಲ್ಲಿಂದ ಇಲ್ಲಿ ನೆಕ್ಸ್ಟ್ ಇದಕ್ಕೆ ಹೋಗೋದು.
ಹಾ, ಇದಕ್ಕೆ ಬರ್ತದೆ.
ಓಕೆ. ಹ್ಮ್ ಹ್ಮ್
ಇದಕ್ಕೆ ಪಂಪಿಂದ ನೀರು ಇಲ್ಲಿ ಲಿಫ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲಿಂದ ಪುನಃ ಪಂಪ್ ಮಾಡಿ ಅದನ್ನ ಸ್ಪ್ರಿಂಕ್ಲರ್ ಮುಖಾಂತರ ಪೂರ್ತಿ ತೋಟಕ್ಕೆ ಕೊಡ್ತೇನೆ ನಾನು,
ಓ, ಇದು ಪೂರ್ತಿ ಸ್ಪ್ರಿಂಕ್ಲರ್ ಮೂಲಕನೇ ಹೋಗುವಂಥದ್ದು.
ಹೋಗ್ತದೆ.
ಓಕೆ ಹಾ ಹಾ
ಇನ್ನು ಡ್ರಿಪ್ಪಿಗೂ ಮಾಡ್ಬೋದು, ಯಾಕಂದ್ರೆ ಇಲ್ಲಿಂದ ಲಿಫ್ಟ್ ಮಾಡಿದ್ಮೇಲೆ ಇಲ್ಲೊಂದು ಫಿಲ್ಟರ್ ಇಟ್ಟಿದ್ದೀನಿ, ಇಲ್ಲೇ ಇಟ್ಟಿದ್ದೀನಿ ಫಿಲ್ಟರ್.
ಸರಿ ಸರಿ. ಹಾ ಹಾ ಹಾ
ಈ ಫಿಲ್ಟರ್ ಮುಖಾಂತರ ಹೋಗಿ ಡ್ರಿಪ್ಪಿಗೆ ಇಲ್ಲಿಂದ ಹೋಗಿ ಅಲ್ಲಿ ಕನೆಕ್ಟ್ ಆಗ್ತದೆ.
ಸೊ ಎರಡು ಪ್ರ ಪ್ರೊಸೆಸ್ ಅಲ್ಲೂ ಹೋಗುತ್ತೆ.
ಪ್ರಯೋಜನ ಹೌದು, ಹಾಗೆ ಮಾಡ್ಕೊಂಡಿದ್ದೀನಿ. ಆಮೇಲೆ ಜಾಸ್ತಿಯಾಗಿ ಇದನ್ನು ಬಳಸೋದು ಯಾಕಂದ್ರೆ ನಾವು ಈ ಆರ್ಗ್ಯಾನಿಕ್ ಕಾರ್ಬನ್ ಮತ್ತು ಇದು ಹೆಚ್ಚಾಗಬೇಕು, ಮತ್ತೆ ನ್ಯೂಟ್ರಿಯೆಂಟ್ಸ್ಗಳೆಲ್ಲ ಹಾಳಾಗಬಾರ್ದು ಅಂತ ಹೇಳಿ ಮಾಡ್ತೀವಿ. ಅದೊಂದು ವರ್ಷಕ್ಕೊಂದು ಮೂರು ನಾಲ್ಕು ಐದು ಸಲ ಒಂದೊಂದು ಭಾಗಕ್ಕೆ ಬರ್ತಾ ಹೋಗ್ತದೆ.
ಹಾ ಓಕೆ.
ಹಾಗೆ ಅದಕ್ಕೆ ಸ್ವಲ್ಪ ಇದಿರ್ತದೆ, ಒಳ್ಳೆ ತಾಕತ್ತಿರ್ತದೆ. ಹಾಗೆ
ಈಗ ಇದರಿಂದ ಏನಾದ್ರು ಎಲೆ ಚುಕ್ಕೆ ರೋಗಕ್ಕೆ ಏನೋ ಪ್ರಮಾಣಕ್ಕೆ ಸ್ವಲ್ಪ ಕಂಟ್ರೋಲ್ ಆಗುವಂಥದ್ದು ಏನಾದ್ರು ಇದೆಯಾ ಹೇಗೆ?
ಹಂಗೇನಿಲ್ಲ, ಎಲೆ ಚುಕ್ಕೆ ರೋಗ ಅದು ರೋಗ ಫಂಗಸ್ ಫಂಗಸ್ಸಿಂದ ಬರೋದು.
ಹ್ಮ್ ಇದಕ್ಕ ಇದರಿಂದ
ಇಲ್ಲಿ ಚೆನ್ನಾಗಿ ಅವಕ್ಕೆ ಪೋಷಣೆ ಸಿಕ್ಕರೆ ಅದು ಸ್ವಲ್ಪ ನಿರೋಧಕವಾಗಿ ತಡ್ಕೊಳ್ತದೆ ತಡ್ಕೊಳ್ತದೆ.
ಹಾ ಹಾ ಸರಿ ಸರಿ ಸರಿ. ಹಾ
ಹಾಗೆ ಕೆಳಗಡೆ ನಾವು ಪೋಷಕಾಂಶಗಳನ್ನು ಕೊಡ್ಬೇಕು.
ಹ್ಮ್
ಈಗ ಏನ್ ಮಾಡ್ತಾರೆ ಅಂದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಗೊಬ್ಬರ ಹಾಕೋದ ತಕ್ಷಣ ಒಂದ್ಸಲ ತಂದೆಲ್ಲ ಹಾಕ್ಬಿಡ್ತಾರೆ, ಅದು ಫುಲ್ ಮಾಡ್ತಾರೆ, ಅದು ಫುಲ್ ಡಿಕಂಪೋಸ್ ಆಗಿರೋದಿಲ್ಲ.
ಹೌದು, ವರ್ಷಕ್ಕೊಮ್ಮೆ ವರ್ಷಕ್ಕೆ ಎರಡು ಟೈಮ್ ಮಾಡ್ತಾರೆ ಅಷ್ಟೇ.
ಈ ಸಾವಯವ ಪದಾರ್ಥಗಳು ಫುಲ್ ಡಿಕಂಪೋಸಿಂಗ್ ಆಗಿ ಪೌಡರ್ ಆಗ್ಬೇಕು, ಚಹಾ ಪುಡಿ ಆದಂಗೆ ಆಗ್ಬೇಕು,
ಹ್ಮ್ ರೆಡಿಮೇಡ್ ಫುಡ್ ತರ ರೆಡಿ ಆಗ್ಬೇಕು. ಓಕೆ
ಅದು ಆಗ್ಬೇಕು. ಅದಿದ್ರೆ ಅದನ್ನು ಬುಡದಲ್ಲಿ ಹಾಕಿದ್ರೆ ಅದನ್ನು ಎಷ್ಟು ಹಾಕ್ಬೇಕು ನೋಡ್ರಿ.
ಸರಿ ಸರಿ.
ಒಂದು ಕಲ್ಲಿ ಗೊಬ್ಬರ ಹಾಕಿದೀವಿ ಅಂತಾರಲ್ಲ, ಒಂದು ಕಲ್ಲಿಯಲ್ಲಿ ಸಿಗೋದು ಎಷ್ಟಂದ್ರೆ ಬರೇ ಎರಡು ಕೆ ಜಿ ಆ ಥರ ಡಿಕಂಪೋಸ್ ಆಗಿ ಸಿಗ್ತದೆ, ಆಯ್ತಾ. ಅಂಥದ್ದನ್ನು ಎರಡೆರಡು ಕೆ ಜಿ ಹಾಕಿದ್ರು ಸಾಕಾಗ್ತದೆ, ಅದು ಒಳ್ಳೆ ಯೂಸ್ ಆಗ್ತದೆ ಅವರಿಗೆ.
ಈ ಮರಗಳಿಗೆ. ಅಲ್ಲಿ ಅಂದ್ರೆ ಬಾಕಿ ಅದನ್ನು ಪರಿವರ್ತನೆ ಮಾಡುವಂಥ ಬ್ಯಾಕ್ಟೀರಿಯಾಗಳು ಇರ್ತಾವೆ ಬೇರೆ ಬೇರೆ, ಸುಮಾರು ಬಹಳಷ್ಟು ಇದಾವೆ, ಅವು ಹೇಳಲಿಕ್ಕೆ ದೊಡ್ಡ ರಾಶಿ ಇದೆ.
ಹಾ ಹಾ.
ಅವು ಆಕ್ಟಿವ್ ಆಗಿ ಕೆಲಸ ಮಾಡಿ ಇವಕ್ಕೆ ಆಹಾರ ಪರಿವರ್ತನೆ ಮಾಡಿ,
ಪೌಷ್ಟಿಕವಾದ ಆಹಾರವನ್ನು ಕೊಡುವಂತ ಕೆಲಸ ಮಾಡ್ತಾವು.
ಹೌದು, ಪರಿವರ್ತನೆ ಮಾಡಿ ಕೊಡ್ತದೆ. ಹಾಗಾಗಿ ಅದನ್ನ ನಾವು ಹೆಚ್ಚಾಗಿ ಸಾವಯವನ್ನ ಅದಕ್ಕೆ ಉಪಯೋಗಿಸ್ಬೇಕು. ಅವಕ್ಕೆ ಆಹಾರ ಕೊಟ್ರೆ ಆ ಆಹಾರವು ಇದಕ್ಕಾಗ್ತದೆ.
ಸರಿ ಸರಿ.
ಅದ್ರಲ್ಲಿ ಬೇಕಾದ ಬ್ಯಾಕ್ಟೀರಿಯಾ ಮತ್ತು ಬೇಡದಿದ್ದು ಎರಡೂ ಇರ್ತದೆ, ಬೇಕಾದ ಫಂಗಸ್ಸು ಬೇಡದ ಫಂಗಸ್ ಎಲ್ಲ ಇರ್ತದೆ.
ಹಾ ಹೌದು.
ಸಾಮಾನ್ಯವಾಗಿ ಸಾವಯವದಲ್ಲಿ ನಾವು ಒಳ್ಳೆ ಫಂಗಸ್ ಅನ್ನು ಬೆಳೆಸಿಕೊಟ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ.
ಹ್ಮ್.
ಅಲ್ಲಿ ಟ್ರೈಕೋಡರ್ಮಾ, ಸುಡೋಮೊನಾಸ್ ಇಂಥವೆಲ್ಲ ಹಾಕಿದವಾಗ ರೋಗ ನಿರೋಧಕ ಶಕ್ತಿ ಬರ್ತದೆ. ಎ ಎಮ್ ಸಿ ಅಂತ ಬರ್ತದೆ, ಆರ್ಕಾ ಮೈಕ್ರೋಬಿಯಾಲ್ಸ್ ಅಂತ. ಅದು ಏನಾಗ್ತದೆ ಅಂದ್ರೆ ಈ ಸಾವಯವ ಪದಾರ್ಥ ಜೊತೆಯಲ್ಲಿ ಬೆಳೆದು ಅದನ್ನು ಕೊಟ್ಟರೆ ಅದೇನಾಗ್ತದೆ ಅಂದ್ರೆ ಬೇರುಗಳ ಮೇಲೆ ಒಂದು ಕವಚ ರಚನೆ ಮಾಡ್ಕೊಳ್ತದೆ ಮತ್ತು ಅಲ್ಲಿ ಕೂತ್ಕೊಂಡು ಅದು ಈ ಬೇರು ಬೇರುಗಳಿಗೂ ರಕ್ಷಣೆಯನ್ನು ಕೊಡ್ತದೆ ಮತ್ತೆ ಆಹಾರ ಪರಿವರ್ತನೆ ಮಾಡಿಕೊಡ್ತದೆ.
ಈಗ ಕೆಲವರು ಸರ್ಕಾರಿ ಗೊಬ್ಬರನ ಹಾಕ್ತಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅದು ಹೆಂಗ್ ಹಾಕ್ಬೋದು ಅಂತೀರಾ ಅಥವಾ ಇದ್ರ ಸಾವಯವನ್ನೇ ಪದ್ಧತಿ ಬೆಸ್ಟ್ ಅಂತ?
ಸಾವಯವದಲ್ಲಿ ಒಂದು ಮರಕ್ಕೆ ಎಷ್ಟು ಬೇಕು ಅಷ್ಟು ಪುರವಠೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಅಂದ್ರೆ ಒಂದು ಮರಕ್ಕೆ ಒಂದು ವರ್ಷಕ್ಕೆ ಆ ಎಷ್ಟು ಸಾರಜನಕ ಎಷ್ಟು ರಂಜಕ ಪೊಟ್ಯಾಶ್ ಕೊಟ್ಟರೆ ಅದು ಸರಿಯಾಗಿರ್ತದೆ ಅಂತ ಹೇಳಿದ್ದೆಯಲ್ಲ, ಅಷ್ಟನ್ನು ನಮ್ಮ ಸಾವಯವದಲ್ಲಿ ಪೂರೈಸ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಪೂರೈಸ್ಲಿಕ್ಕೆ ಹೌದು.
ಯಾಕಂದ್ರೆ ಸಾವಯವದಲ್ಲಿ ಇರುವಂಥ percentage one zero one point one ಹೀಗೆ ಅಷ್ಟು ಕಡಿಮೆ ಇರ್ತದೆ.
ಹ್ಮ್ ಹ್ಮ್ ಸರಿ ಸರಿ ಸರಿ.
ಅದನ್ನ ಒಂದು ಮರಕ್ಕೆ ನಲವತ್ತು ಅಥವಾ ಈ ರೀತಿ ಕೊಡೋದಾದ್ರೆ ಅಂದ್ರೆ ಹದಿನಾಲ್ಕು ಆರು ಇಪ್ಪತ್ತೊಂದು ಅಡಿಕೆ ಮರಕ್ಕೆ ಬೇಕು ಒಂದು ವರ್ಷಕ್ಕೆ ಗ್ರಾಮ್ಗಳಲ್ಲಿ.
ಓಕೆ ಹಾ. ಹ್ಮ್
ಅಷ್ಟು ಮಾಡುವಾಗ ನಾವು ಇದನ್ನು ಸಾಧಾರಣ ಒಂದು ಹತ್ತು ಕ್ವಿಂಟಲ್ ಹಾಕ್ಬೇಕು ಒಂದು ಮರಕ್ಕೆ.
ಹಾ ಕರೆಕ್ಟ್, ಹೌದು ಹೌದು.
ಅಷ್ಟು ಗೊಬ್ಬರವನ್ನು ಸಾವಯವ ಹಾಕ್ಲಿಕ್ಕಾಗಲ್ಲ, ಭಾರಿ ಕಾಸ್ಟ್ಲಿ ಆಗ್ತದೆ.
ಮಾಡೋಕ್ಕಾಗಲ್ಲ. ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಬೇಕಂದ್ರೆ ನಾವು ಎರಡು ಮೂರು ಕಂತಿನಲ್ಲಿ ಸ್ವಲ್ಪ ರಾಸಾಯನಿಕವನ್ನು ಹಾಕಿ ಕೊಡ್ಬೇಕಾಗ್ತದೆ.
ಸರಿ ಸರಿ.
ಅದರಿಂದ ಅಪಾಯ ಇಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಒಂದು
ಒಂದು ಅಡಿಕೆ ಮರಕ್ಕೆ ಯಾವ ರೀತಿ ಗೊಬ್ಬರ, ಸರ್ಕಾರಿ ಗೊಬ್ಬರ ಅಂದ್ರೆ ಪೊಟ್ಯಾಶ್ ಇರ್ಬೋದು, ಇವ್ರು ಯಾವ ರೀತಿ ಗೊಬ್ಬರ ಮಿಕ್ಸ್ ಮಾಡ್ಕೊಳ್ಬೇಕಾ, ಹೇಗೆ ಕೊಡ್ಬೇಕು ಅದನ್ನ?
ಅದನ್ನ ನೋಡ್ರಿ, ಈಗ ಎರಡು ಮೂರು ಮೆಥಡ್ಗಳಿದ್ದಾವೆ.
ಹ್ಮ್
ಒಂದು ಸಪ್ರೇಟ್ ಸಪ್ರೇಟ್ ಆಗಿ ಮಿಕ್ಸ್ ಮಾಡಿ ಹಾಕೋದು, ಆದ್ರೆ ಒಟ್ಟಿಗೆ ಹಾಕಬೇಕು.
ಹ್ಮ್ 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 ಹ್ಮ್
ಅಂದ್ರೆ ಈಗ ಕೆಲವು ಈ ಮಲೆನಾಡು ಭಾಗದಲ್ಲಿ ಪಿ ಎಚ್ ಏನು ಯಾವಾಗಲೂ ಹುಳಿ ಜಮೀನು, ಅಂದ್ರೆ ಮಳೆ ಬಿದ್ದಂಗ ಅತಿ ಹುಳಿ ಆಗ್ತದೆ, ಅಂದ್ರೆ ಪಿ ಎಚ್ ಲೆವೆಲ್ ಕಡಿಮೆ ಆಗ್ತದೆ, ನಾಲ್ಕು ನಾಲ್ಕು ಪಾಯಿಂಟ್ ಐದು.
ಹೌದು ಹೌದು. ತೇವಾಂಶ ಜಾಸ್ತಿ. ಸರಿ.
ಅದಕ್ಕೆ ರಾಕ್ ಫಾಸ್ಫೇಟು ಯೂಸ್ ಮಾಡಬೇಕು.
ಹ್ಮ್ ಪ್ರತಿ ವರ್ಷ ಸುಣ್ಣ ಕೊಡ್ಲೇಬೇಕು.
ಸುಣ್ಣ ಹಾಕಬೇಕು ಪ್ರತಿ ವರ್ಷ, ಸುಣ್ಣ ಬೇಕು. ಆ ಸುಣ್ಣ ಹಾಕಿದಾಗ ಪಿ ಎಚ್ ಲೆವೆಲ್ ಸರಿ ಆಗ್ತದೆ.
ಹ್ಮ್
ಅವಾಗ ಎಲ್ಲ ಇದರಲ್ಲಿ ಬರುವಂತ ನ್ಯೂಟ್ರಿಯೆಂಟ್ಸ್ಗಳು ಇವೆಲ್ಲ ಹೀರ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಬ್ಯಾಕ್ಟೀರಿಯಾಗಳು.
ಈಗ ಸುಣ್ಣನ ಯಾರ ಅಡಿಕೆ ಬುಡಕ್ ಹಾಕ್ಬೇಕಾ ಇಲ್ಲ ಇಡೀ ತೋಟಕ್ಕೆ ಬೀರ್ಬೇಕಾ?
ಇಡೀ ತೋಟಕ್ಕೆ ಬೇರೆ ಭಾರಿ ಒಳ್ಳೇದು.
ಹೌದಾ?
ಒಂದು ಎಕರೆಗೆ ನಾಲ್ಕು ಕ್ವಿಂಟಲ್ ಅಂತೂ ಬೇಕು.
ಹ್ಮ್ ಸುಣ್ಣ, ಹಾ ಹಾ ಹೌದು.
ಅದು ಒಳ್ಳೆ ಸುಣ್ಣ. ಅಂದ್ರೆ ಸುಣ್ಣದಲ್ಲಿ ಹೌದು ಕ್ಯಾಲ್ಸಿಯಂ ಕಾರ್ಬೋನೇಟು, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು ಹೀಗೆ ಬೇರೆ ಬೇರೆ ಇದೆ.
ಅದರಲ್ಲೇ ಕ್ವಾಲಿಟಿಗಳು ಡೌನ್. ಹ್ಮ್
ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ನಲ್ಲಿ ಮ್ಯಾಗ್ನೀಷಿಯಂ ವಿತ್ ಕ್ಯಾಲ್ಸಿಯಂ ಇರ್ತದೆ.
ಹ್ಮ್
ಅಂಥದ್ರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದ್ದು ಮ್ಯಾಗ್ನೀಷಿಯಂ ಇರುವಂಥದ್ದು ಹಾಕಿದ್ರೆ ಬಹಳ ಒಳ್ಳೇದು. ನಮ್ಮ ಕಡೆ ನಮ್ಮ ಇದಕ್ಕೆ ಬೇಕಾಗ್ತದೆ.
ಹ್ಮ್
ಒಂದು ಎಕರೆ ಮೂರಿಂದ ನಾಲ್ಕು ಕ್ವಿಂಟಲ್ ಹಾಕ್ಬೇಕು, ಪ್ರತಿ ವರ್ಷ ಹಾಕಬೇಕು.
ಸರಿ ಸರಿ.
ಅದರಿಂದ ಅದು ಎರಡು ಎರಡು ಟೈಮ್ ಮಾಡಿ ಹಾಕ್ಬೇಕು.
ಎಲ್ಲ ಕಡೆ ಬೀರೋದ್ರಿಂದ ಚೆನ್ನಾಗಂತೀರ.
ಒಂದು ಜೂನ್ ಸ್ಟಾರ್ಟಿಂಗು, ಇನ್ನೊಂದು ಅಕ್ಟೋಬರ್ದಲ್ಲಿ ಇದು ಹಾಕೊಳ್ಬೇಕು.
ಹ್ಮ್ ಅಕ್ಟೋಬರ್
ಹಾಕಿದಾಗ ಪಿ ಎಚ್ ಸಾಧಾರಣ ಲೆವೆಲಿಗೆ ಬರ್ತದೆ.
ಹ್ಮ್
ಒಂದೆರಡು ಒಂದೆರಡು ಮಳೆ ಇರೋದ್ರಿಂದ ಅದು ಇಂಗ್ತದೆ ಸರಿಯಾಗಿ.
ಹೆಂಗ್ತದೆ ಹೌದು.
ಸರಿ, ಆಮೇಲೆ ರಾಸಾಯನಿಕ ಗೊಬ್ಬರವನ್ನು ಒಂದು ಹತ್ತು ಹದಿನೈದು ದಿವಸ ಬಿಟ್ಟು ರಾಸಾಯನಿಕ ಗೊಬ್ಬರ ಹಾಕಿ ಅದ್ರ ಮೇಲೆ ನೀವು ಸಾವಯವ ಗೊಬ್ಬರವನ್ನು ಹಾಕ್ಬೋದು.
ಓ ಆ ರೀತಿ.
ರಾಸಾಯನಿಕ ಗೊಬ್ಬರ ಹಾಕೋದ್ರು ಕೂಡ ಮರದಿಂದ ಎರಡು ಅಡಿ ಹೊರಗೆ, ಒಂದೂವರೆ ಅಡಿ ಎರಡು ಅಡಿ ಹೊರಗೆ ಇರಬೇಕು. ಯಾಕಂದ್ರೆ ಅವು ಬೇರುಗಳು ಹೊರಗಿರ್ತವೆ, ಆಹಾರ ತಗೊಳ್ಳೋ ಬೇರುಗಳು
ಸರಿ ಸರಿ. ಹ್ಮ್ ಈ ಗೊಬ್ಬರನು ಅಷ್ಟೇ ಬುಡಕ್ಕೆ ಹಾಕ್ಬೇಕಾ ಸ್ವಲ್ಪ ಹೊರಗೆ ಹಾಕಿದ್ರೆ ಚೆನ್ನಾಗಲ್ರಿ.
ಹೊರಗೆ ಹಾಕ್ಬೇಕು. ಹೊರಗೆ ಹಾಕಿದ್ರೆ ಭಾರಿ ಒಳ್ಳೇದು, ಸ್ವಲ್ಪ ದೂರ ಹಾಕ್ಬೇಕು.
ಕೆಲವ್ರು ಏನ್ ಮಾಡ್ತಾರೆ, ಮರದ ತುಂಬ ತುದಿಗೆ ತುಂಬ ತುಂಬ ಬಿಟ್ಬಿಡ್ತಾರೆ, ಅಲ್ಲೇ ಬೇರುಗಳು ಅಲ್ಲೇ ಎದ್ದು ಬಿಡ್ತದೆ.
ಹಾ, ಅದು ಕಷ್ಟ, ಅದು ಏನಾಗ್ತದೆ. ಹೌದು, ಹಾಗಾಗಿ ಸ್ವಲ್ಪ ದೂರ ಹಾಕಬೇಕು.
ಹ್ಮ್
ಆಮೇಲೆ ಈ ರಾಸಾಯನಿಕವನ್ನು ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕಂದ್ರೆ ಒಂದು ಮರಕ್ಕೆ ಒಂದು ವರ್ಷಕ್ಕೆ ಹದಿನಾಲ್ಕು ಆರು ಇಪ್ಪತ್ತೊಂದು ಪ್ರಮಾಣದಲ್ಲಿ ಬೇಕು ಅಂತ ಒಂದು ವೈದ್ಯ ವಿಜ್ಞಾನಿಗಳು ಕಂಡುಹಿಡಿದಾರೆ. ಅದಕ್ಕೆ ಸರಿದೂಗುವಂತೆ ರಾಕ್ ಫಾಸ್ಫೇಟ್ ಆದರೆ ಇನ್ನೂರೈವತ್ತು ಗ್ರಾಮ್ ರಾಕ್ ಫಾಸ್ಫೇಟು, ಇನ್ನೂರೈವತ್ತು ಗ್ರಾಮ್ ಪೊಟ್ಯಾಶು, ಇನ್ನೂರು ಗ್ರಾಮ್ ಯೂರಿಯಾ ಬೇಕಾಗ್ತದೆ ಮಲೆನಾಡು ಭಾಗ.
ಈ ನಮ್ಮ ಮಲೆನಾಡ ಇದಕ್ಕೆ.
ಅದನ್ನು ಎರಡು ಕಂತು ಮಾಡಬೇಕು, ಒಂದು ಅಕ್ಟೋಬರ್, ಒಂದು ಜೂನ್, ಹಾಗೆ ಮಾಡಿ ಮಾಡಿ ಕೊಡಬೇಕು ಒಂದು.
ಹ್ಮ್ ಎರಡು ಟೈಮ್ ಕೊಡ್ಬೇಕು.
ಇನ್ನು ಕೆಲವರಿಗೆ ಅದು ಆಗದಿದ್ರೆ ಸೂಪರ್ ಫಾಸ್ಫೇಟ್ ಸಿಗ್ತದೆ. ಅಂದ್ರೆ ಪಿ ಎಚ್ ಐದು ಐದಕ್ಕಿಂತ ಮೇಲೆ ಎಂಟು ಇದ್ರೆ, ಐದು ಎಂಟು ಹಿಂಗಿದ್ರೆ ಸೂಪರ್ ಫಾಸ್ಫೇಟು, ಪೊಟ್ಯಾಶು, ಯೂರಿಯಾ ಇವನ್ನ ಮಿಕ್ಸ್ ಮಾಡಿ ಕೊಡಬೇಕು.
ಹ್ಮ್ ಮೂರ್ ಮಿಕ್ಸ್ ಮಾಡ್ಕೊಡ್ಬೇಕು.
ಇನ್ನು ಕೆಲವರಿಗೆ ಅದು ಮಿಕ್ಸ್ ಮಾಡ್ಲಿಕ್ಕೆ ಗೊತ್ತಾಗದೇ ಇದ್ರೆ ರೆಡಿ ಹದಿನಾಲ್ಕು ಆರು ಇಪ್ಪತ್ತೊಂದು ಅಂತ ಹೇಳಿ ಒಳ್ಳೆ ಕಂಪ್ನಿದ್ ಬೇಕು.
ಹ್ಮ್
ಎಲ್ಲ ಕಡೆ ಮಿಕ್ಸ್ ಮಾಡ್ತಾ ಅದು ಬರೋದಿಲ್ಲ.
ಹೌದು.
ಜುವಾರಿ ಅವರದ್ದು ಒಂದು ಸ್ಟ್ಯಾಂಡರ್ಡ್ ಇದೆ, ಚೆನ್ನಾಗಿದೆ ಅದು, ಅದನ್ನ ಹಾಕ್ಬೋದು.
ಹ್ಮ್
ಅದನ್ನ ಒಂದು ಮುನ್ನೂರೈವತ್ತು ಗ್ರಾಮ್ ಇವಾಗ, ಮುನ್ನೂರೈವತ್ತು ಗ್ರಾಮ್ ಎರಡು, ಇದು ಒಂದು ಅಡಿಕೆ ಗ್ರಾಮಕ್ಕೆ ಏಳ್ನೂರು ಗ್ರಾಮ್ ಒಂದು ಅಡಿಕೆ ಮರಕ್ಕೆ ಬೇಕು.
ಅದು ಯಾವ ರೀತಿ ಅದಕ್ಕೇನಾದ್ರು ರಿಂಗ್ ಮಾಡಿ ಹಾಕ್ಬೇಕಾ ಅಥವಾ ಸುಮ್ಮನೆ ಹಾಕ್ಬೋದಾ?
ನೀವು ರಿಂಗ್ ಮಾಡ್ಬೇಕು ಬೇಕಂತಿಲ್ಲ, ನೀವು ಸುಮ್ಮನೆ ಸುತ್ತು ಹೋಲ್ ಹೊಡೆದು ಅದರಲ್ಲಿ ಹಾಕ್ಬೋ ಹಾಕ್ಬೋದು ಒಂದು.
ಹೋಲ್ ಹೊಡೆದು ಹಾಕ್ಬಿಟ್ರೆ ಸಾಕು. ಹಾ,
ಇನ್ನೊಂದು ಅಂದ್ರೆ ನೀವು ಹಾಕಿ ಮೇಲ್ಗಡೆಯಿಂದ ಸ್ವಲ್ಪ ತೆಳ್ಳಗೆ ಮಣ್ಣು ಹಾಕಿ ಮುಚ್ಚಬೋದು, ಹೀಗೆ ಅದಷ್ಟು ಬೇಕಾಗ್ತದೆ.
ಮುಚ್ಚಬಾರ್ದು. ಓಕೆ. ಹ್ಮ್ ಹ್ಮ್ ಈಗ ಅದು ಹಾಕಿ ಅದ್ರ ಮೇಲೆ ಈಗ ನಮ್ಮ ದೊಡ್ಡ ಗೊಬ್ಬರ ಇರ್ತದೆ, ಅದನ್ನ ಹಾಕ್ಬೋದಾ?
ಹಾಗೆ ಹಾಕಿದ್ರೆ ಒಳ್ಳೇದು, ಏನಾಗುದಿಲ್ಲ, ಚೆನ್ನಾಗಿರ್ತದೆ, ಏನಾಗುದಿಲ್ಲ.
ಹಾ ಹಾ
ಅದು ಹಾಕ್ಬೋದು ದಡ್ಡಿ ಗೊಬ್ಬರವನ್ನು ಅದ್ರ ಮೇಲೆ ಹಾಕಿ ಮುಚ್ಚಿಬಿಡ್ಬೇಕು.
ಮುಚ್ಚಿಬಿಟ್ರೆ ಅದ.
ಮಳೆಗಾಲದಲ್ಲಿ ಏನಾಗ್ತದೆ, ಬಹಳ ಮಳೆ ಆಗೋದ್ರಿಂದ ಎಲ್ಲ ಲೀಚ್ ಆಗಿ ಹೋಗ್ತಲ್ಲ, ಅದು ತಡೀಲಿಕ್ಕೆ ಸಾಧ್ಯ ಆದ್ರೆ ಮಲ್ಚಿಂಗ್, ಅಂದ್ರೆ ಜಾಸ್ತಿ ನೀವು ಸೊಪ್ಪು ಇದು ಮುಚ್ಚಿದ್ರೆ ಆಯ್ತು, ಇಲ್ಲಾಂದ್ರೆ ಈಗ ಮಲ್ಚಿಂಗ್ ಪೇಪರ್ ಬರ್ತಾ ಇದೆಯಲ್ಲ ಪ್ಲಾಸ್ಟಿಕ್, ಅದನ್ನು ಮುಚ್ಚಿದ್ರೆ ಕಳೆ ಕಂಟ್ರೋಲು ಆಗ್ತದೆ, ಮತ್ತೆ ಅಲ್ಲಿ ಇದು ತೊಳೆದು ಹೋಗೋದಿಲ್ಲ, ಒಳ್ಳೆ ಇದಾಗ್ತದೆ.
ಹ್ಮ್ ಹೌದು ಹೌದೌದು. ಹ್ಮ್ ಕಳೆ ಕಂಟ್ರೋಲು ಆಗೋದು. ಹ್ಮ್ ಹ್ಮ್
ಅದು ಸಾಧಾರಣ ಸೆಪ್ಟೆಂಬರ್ ಆದ ತಕ್ಷಣ ತೆಗೆದು ಬಿಡ್ಬೇಕು ಮಲ್ಚಿಂಗ್ ಪೇಪರ್. ಇದು ಹಾಕೋ ವಿಧಾನ ಅಂದ್ರೆ ಇಲ್ಲಿ ನಾವು ಏನ್ ಮಾಡ್ತೀವಿ, ರಾಸಾಯನಿಕ ಗೊಬ್ಬರ ಆಮೇಲೆ ಸೆಗಣಿ ಗೊಬ್ಬರ ಎಲ್ಲ ಹಾಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ಏನಾಗ್ತದೆ, ದೊಡ್ಡ ಮಳೆಯಲ್ಲೆಲ್ಲ ತೊಳೆದು ಹೋಗ್ಬಿಡ್ತದೆ, ಇದಕ್ಕೆ ಸಿಗೋದು ಕಡಿಮೆ ಆಗ್ತದೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ಇದನ್ನ ಹೆಂಗ್ ಮಾಡ್ತೀವಿ, ಅದೆಲ್ಲ ಹಾಕಿ ಆದ್ಮೇಲೆ ನೋಡಿ ಈ ತರ ಮಾಡಿ, ಇದು ನೋಡಿ ಈ ತರ ಕಟ್ ಮಾಡ್ಕೋತೇವೆ, ಈ ತರ ಮಾಡಿ ಹೀಗೆ ಹಾಕ್ತೇವೆ.
ಇಲ್ಲಿ ಬ- ಹತ್ರ ಬನ್ನಿ ಸರ್. ಹ್ಮ್
ಹಾಕಿ ಇದನ್ನು ಹೀಗೆ ತಗೊಳ್ತೇವೆ.
ಸೊ ಓಕೆ, ಇಲ್ಲಿ ಮಧ್ಯೆ ಗ್ಯಾಪ್ ಇಟ್ಟಿರ್ತೀರಾ?
ಹಾ, ಇಲ್ಲಿ ನೋಡಿ ಹೀಗೆ ಮಾಡಿ ಇದನ್ನು ಹೀಗೆ ಹಾಕ್ಬಿಡ್ತೇವೆ.
ಹ್ಮ್ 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 ಓಕೆ.
ಹಾಕಿ ಇದ್ರ ಮೇಲೆ ಮತ್ತೆ ಏನಾದ್ರು ಮುಚ್ಚೋದು ಬೇಕಾದ್ರೆ ಅವ ಅಲ್ಲೇ ಇರ್ತದೆ.
ಕೆಳಗಡೆ ಗೊಬ್ಬರ ಎಲ್ಲ ಇರ್ತದೆ, ಇದ್ರ ಮೇಲೆ ಜಸ್ಟ್ ಮುಚ್ಚಿರ್ತೀರಾ?
ಇದು ಸ್ವಲ್ಪ ಅಗಲ ಕಡಿಮೆ ಇದೆ, ಸ್ವಲ್ಪ ಅಗಲ ಜಾಸ್ತಿ ತಗೊಳ್ಬೇಕು, ಹೀಗಾಗಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದಂದ್ರೆ ಬೇರೆ ಇದಕ್ಕೆ ಮಾಡಿದ್ದು, ಇದು ಹಿಂಗೆ ಹೇಗೆ ಮುಚ್ಚಬಹುದು, ಏನ್ ತೊಂದ್ರೆ ಇಲ್ಲ, ಅಂದ್ರೆ ಹಾರ ಹೋಗೋದಿಲ್ಲ ಗಾಳಿಗೆಲ್ಲ.
ಇದ್ರ ಮೇಲೆ ಸಾಗೆ ಹೀಗೆ ಹಿಂಗೆ ಮುಚ್ಚಿ ಬರೋದು ಹೇಗೆ? ಸರಿ ಸರಿ ಸರಿ. ಹಾ
ಆಮೇಲೆ ಇಲ್ಲಿ ಒಳಗಡೆ ಏನಾಗ್ತದೆ ಅಂದ್ರೆ ನೀರು ಬೀಳದೆ ಇರೋದ್ರಿಂದ ಈ ನೀರೆಲ್ಲ ಗೊಬ್ಬರಕ್ಕೆ ಹೋಗದೆ ಸೀದಾ ಹೊರಗಡೆ ಹೋಗ್ಬಿಡ್ತದೆ.
ಹ್ಮ್ ಹ್ಮ್ ಕರೆಕ್ಟ್. ಹೌದು ಹೌದು ಹೌದು
ಅವಾಗ ಇಲ್ಲಿರೋ ಗೊಬ್ಬರ ತೊಳೆದು ಹೋಗೋದಿಲ್ಲ, ಆ ಬೇರುಗಳಲ್ಲಿ ಬಂದ್ಕೊಂಡು ಆಹಾರ ತಿಂತಾವೆ.
ಎಲ್ಲವಕ್ಕೂ ಸ್ವಲ್ಪ ಅನುಕೂಲ. ಅದಕ್ಕೆ ಆ ತರ ಮಲ್ಚಿಂಗ್ ಶೀಟ್ ಹಾಕ್ಬೇಕು. ಮತ್ತೆ ಇದನ್ನ ಹಾಕೋದು ಜೂನ್ ಒಂದೆರಡು ವಾರದಲ್ಲಿ ಹಾಕೋದು, ಸೆಪ್ಟೆಂಬರ್ದಲ್ಲಿ ತೆಗೆದು ಬಿಡಬೇಕು.
ಹ್ಮ್ ತೆಗೆದು ಬಿಡ್ಬೇಕು ಆಮೇಲೆ, ಇಲ್ಲ ಸುಮ್ಮನೆ ಹಾಳಾಗ್ಬಿಡ್ತದೆ.
ಹೌದು ಹೌದು, ಅದು ಹಾಳಾಗ್ತದೆ. ಮತ್ತೆ ಅವಕ್ಕೆ ಆಹಾರ ಜೊತೆಗೆ ಅವಕ್ಕೂ ಕೂಡ ಆಕ್ಸಿಜನ್ ಅದು ಇದು ಗಾಳಿ ಎಲ್ಲ ಬೇಕಾಗ್ತದೆ ಬೇಕಾಗ್ತದೆ ಹಾಗಾಗಿ
ಆಹಾರ ಹಾ ಹೌದು ಹೌದು ಆ ಪ್ರಮಾಣ ಸಿಗಲ್ಲ. ಮೆಣಸಿನ ಬಳ್ಳಿ ಆಕ್ಚುಲಿ ಒಂದ್ ದೊಡ್ಡ ಮರಕ್ಕೆ ಹಬ್ಸಿ ಕೊಯ್ಯುವಂಥದ್ದು. ಆದ್ರೆ ನಿಮ್ದು ಇಲ್ಲಿ ನೋಡ್ತೀವಿ, ಇಲ್ಲಿ ಚಿಕ್ಕದಾಗಿದೆ. ಇದು ಯಾವ ರೀತಿ ಹೇಗೆ ಸರ್, ಇದ್ರ ಬಗ್ಗೆ ಹೇಳ್ಬೋದಾ?
ಹಾ, ಇದು ಇದು ಬುಷ್ ಪೆಪ್ಪರ್ ಅಂತೀವಿ ನಾವು.
ಓಕೆ.
ಹೆಚ್ಚಾಗಿ ಇದು ಪನೀರ್ ವೆರೈಟಿಲಿ ಚೆನ್ನಾಗಾಗ್ತದೆ ಮಾಡ್ಲಿಕ್ಕೆ.
ಹಾ ಹಾ
ಇದು ಇದೇ ಬಳ್ಳಿಯ ಇದನ್ನ ನಾವು ಬೇರು ಬರ್ಸಿ ಹಾಕಿ ಮಾಡ್ತೇವೆ.
ಹಾ
ಅದು ಬುಷ್ ಆಗ್ತಾ ಹೋಗ್ತದೆ ಬಿಟ್ರೆ ಬಳ್ಳಿ ಆಗುದಿಲ್ಲ.
ಓಹೋ, ಸರಿ ಸರಿ.
ಈ ಅಂಕಲ್ಗಳು ಅಂತ ಬರ್ತವೆ, ಅಂದ್ರೆ ಈ ಸೈಡ್ ಅಲ್ಲಿ ಕರೆ ಬರುವಂತ ಇದಿರ್ತಾವಲ್ಲ, ಅದಕ್ಕೆ ಬೇರು ಬರ್ಸಿ ಈ ತರ ಮಾಡ್ತೇವೆ.
ಹಾ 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 ಇದು ಇಲ್ಲೇ ಹಿಂಗೆ ಹಡ್ಕೊಂತ ಹೋಗುತ್ತೆ, ನೆಲಕ್ಕೆ ಹರಡುತ್ತೆ ಹೇಗೆ?
ಇದು ಹೀಗೆ ಹರಡ್ತದೆ. ಏನಾದ್ರು ಒಂದು ಆಧಾರ ಕೊಟ್ರೆ ಹೀಗೆ ಹೀಗೆ ಇರ್ತದೆ, ಹೀಗೆ ದೊಡ್ಡದಾಗ್ತದೆ.
ಅಷ್ಟೇ ಹೈಟ್, ಜಾಸ್ತಿ ಹೈಟ್ ಹೋಗಲ್ಲ.
ಹೌದು, ಇಲ್ಲಿ ಕೆಳಗಡೆ ನಮ್ಗೆ ಮೆಣಸಿನ ಗರ್ಕಸಿ ನೋಡಿ ಎಷ್ಟು ಬರ್ತದೆ ಅಂತ ಗೊತ್ತಾಗುದಿಲ್ಲ ನೋಡಿ, ಒಳಗಡೆನೆ ಫುಲ್ ಇದೆ, ತೆಗಿಲಿಕ್ಕೂ ಸುಲಭ.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಇಲ್ಲಿ ನೋಡಿ, ಈ ತರ ಬಿಡ್ತದೆ ಮೆಣಸಿನ ಮೆಣಸು.
ಹ್ಮ್ ಹ್ಮ್ ಓಕೆ ಓಕೆ, ಇಲ್ಲೇ ಸಿಗೋದು.
ಇಲ್ಲಿ ನೋಡಿ ನೋಡಿ ಕೆಲಸ ಇಲ್ಲ.
ಮತ್ತೆ ಹೊತ್ತು ಕೊಯ್ಯೋ ಕೆಲಸನೂ ತಪ್ತದೆ. ಹೌದು.
ಈ ಗಿಡದಲ್ಲಿ ಸಾಧಾರಣ ಒಂದು ಒಂದೂವರೆ ಕೆ ಜಿವರೆಗೆ ಹಸಿ ಕಾಳು ಸಿಗ್ತದೆ ನಮಗೆ ಒಂದು ಗಿಡದಲ್ಲಿ.
ಹ್ಮ್ ಇಲ್ಲಿ ಏನು ಹಾಕಿದ್ದೀರಾ ಸರ್? ಅದೇನದು?
ಅದಕ್ಕೆ ಸ್ವಲ್ಪ ಸುಣ್ಣ ಹಾಕಿದೆ, ಸುಣ್ಣ ಬೇಕಾಗ್ತದೆ ಈ ಈ ಇದಕ್ಕೆ.
ಸುಣ್ಣ. ಓಕೆ. ಹ್ಮ್ ಹ್ಮ್
ಅಂದ್ರೆ ಮೆಣಸು, ಕಾಫಿ ಇವಕ್ಕೆಲ್ಲ ಸುಣ್ಣದ ಇದು ಬೇಕು, ಪಿ ಎಚ್ ಸರಿ ಆಗಲೇಬೇಕು.
ಓಕೆ ಓಕೆ.
ಈ ತರ ಮಾಡಿದ್ರೆ ನಾವು ತೋಟದಲ್ಲಿ ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಖಾಲಿ ಜಾಗದಲ್ಲಿ ಇದನ್ನು ಮಾಡ್ಬೋದು.
ಹಾ ಹಾ ಇನ್ ದೊಡ್ಡ ಮರ ಆದ್ರೆ ದೊಡ್ಡ ಮರಕ್ಕೆ ಒಪ್ಸೋದು.
ಅಂದ್ರೆ ಈಗ ಆ ಥರನೂ ಹಬ್ಸ್ಬೋದು ದೊಡ್ಡ ಮರಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಅಂದ್ರೆ ಎರಡು ಮೂರು ನಾಲ್ಕು ವೆರೈಟಿ ಇದೆ.
ಹ್ಮ್ ಮೆಣಸಿನ ಬಳ್ಳಿ ಇದೊಂದು ತೋರಿಸ್ತೀರಿ.
ಇದು
ಮತ್ತೆ ಇನ್ನು ಯಾವ್ಯಾವ ರೀತಿ ವೆರೈಟಿ ನೀವು ಮೆಣಸಿನ ಬಳ್ಳಿ ಹಾಕಿದ್ರೆ, ಇನ್ನು ಯಾ- ನಮ್ಮ ಮಲೆನಾಡು ಭಾಗ ಭಾಗಕ್ಕೆ ಯಾವ್ಯಾವ ರೀತಿ ಮೆಣಸು ಬಳ್ಳಿ ಒಳ್ಳೇದು ಅಂತ ಹೇಳ್ತೀರಾ?
ಈಗ ಇದು ಪನ್ನೀರ್ ಒನ್ನಲ್ಲಿ ಬಂದಿದೆ.
ಹ್ಮ್
ಪನ್ನೀರ್ ಒನ್ ಒನ್ನಕ್ಕೆ ಏನಂದ್ರೆ ಸ್ವಲ್ಪ ಬಿಸಿಲು ಬೇಕು.
ಓಕೆ,
ಹಾಗಾಗಿ ಅದು ನಮ್ಮ ಬೌಂಡ್ರಿಯಲ್ಲಿ ಹೊರಗಡೆ ಇರುವಂತ ಮರಗಳೇ ಹಾಕೋದ್ರೆ ಒಳ್ಳೇದು, ಚೆನ್ನಾಗಿ ಇದು ಬರ್ತದೆ.
ಸರಿ ಸರಿ. ತಂಪಿನ ಅಂಶದಲ್ಲಿ ಅದು ನೆರಳಿರೋ ಜಾಗದಲ್ಲಿ ಆಗಲ್ಲ.
ಅದು ನೆರಳು ಭಾಳ ಇದ್ರೆ ಆಗೋದಿಲ್ಲ, ಅದು ಹಿಡಿಯೋ ಪ್ರಮಾಣ ಕಡಿಮೆ ಆಗ್ತದೆ.
ಸರಿ.
ಹಾಗೆ ನಾನು ಬೇಲಿ ಹಂಚಲೆಲ್ಲ ಇದನ್ನ ಹಾಕಿದ್ದೇನೆ, ಗ್ಲಿರಿಸಿಡಿಯಾ, ಅದ್ರ ಮೇಲೆಲ್ಲ ಅದನ್ನ ಹಾಕೊಂಡಿದ್ದೇನೆ.
ಹಾ ಹಾಕ ಸರಿ.
ಅಲ್ಲಿ ಎಲ್ಲ ಮೆಣಸು ಕಾಳು ಮೆಣಸು ಬರ್ತಾ ಇದೆ.
ಹಾ ಮತ್ತೆ ಯಾವ್ಯಾವ ಟೈಪ್ ಕಾಳು ಮೆಣಸು ಇದು ಮಾಡಿದ್ರೆ?
ಆಮೇಲೆ ಆಮೇಲೆ ಈಗ ಇದರಲ್ಲಿ ಈಗ ನನ್ನ ಹತ್ರ ಇರುವಂಥದ್ದಂದ್ರೆ ಇದು ಒಂದು ಪನ್ನೀರ್ ಒಂದು, ಆಮೇಲೆ ಅಲ್ಲಿ ಒಂದಿದೆ, ಅದು ಇಂಪೀರಿಯನ್ ಅಂತ ಹೇಳಿ, ಹೌದು.
ಹ್ಮ್ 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 ಅದಾ? ಹಾ ಹಾ ಹಾ
ಆಮೇಲೆ ಚೋಮಲ ಅಂತ ಒಳಗಡೆ ಇದೆ, ಆಮೇಲೆ ಕುರಿಮಲೆ ಅಂತ ಒಂದಿದೆ, ಆಮೇಲೆ ವಿಜಯ ಅಂತ ಹೇಳಿ ಹೊಸದಾಗಿ ರಿಲೀಸ್ ಮಾಡಿರುವಂಥ ಅದೊಂದು ನಾಲ್ಕೈದು ಇದಿದೆ.
ಸರಿ ಸರಿ. ಹಾ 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 ಹ್ಮ್ ಎಲ್ಲ ಅದು ನಮ್ಮ ಮಲೆನಾಡು ಭಾಗಕ್ಕೆ.
ಹೀಗೆ ಎಲ್ಲ ಬೇರೆ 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 ಇದೆ. ಮಲೆನಾಡಿನಲ್ಲಿ ಚೆನ್ನಾಗಿ ಬರೋದು ಯಾವುದಂದ್ರೆ ನಮ್ಮ ಇದು ಚೋಮಲ ನಮ್ಮ ಮಳೆಗೆ ಸೆಟ್ ಆಗ್ತದೆ, ನೆರಳಲ್ಲಿ ಆಗ್ತದೆ, ಕುರಿಮಲೆ ಆಗ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಈ ನಮ್ಮಲ್ಲಿ ಇದು ಒಂದು ಇದಿದೆ ವೆರೈಟಿ, ಅದಕ್ಕೆ ನಾವು ಮಲ್ಲಿಸರ ಅಂತೀವಿ, ಅದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಥರದ ಗಿಡ್ಡ ಕರೆದಿಂದ ಒಂದಿದೆ, ಅದು ಅದು ಇವು ಚೆನ್ನಾಗಿ ಆಗ್ತದೆ, ಅಂದ್ರೆ ರೋಗ ಹೆಚ್ಚಿಗೆ ಬರೋದಿಲ್ಲ.
ಹ್ಮ್ ಹ್ಮ್ ಅಲ್ಲ, ಕೆಲವೊಂದು ಹೇಳ್ತಾರೆ ಅದು ಕಟ್ಟೆ ಬಂದು ಕೆಲವೊಂದು ಕಾಳುಮೆಣಸು ಗಿಡ ಎಲ್ಲ ಮೊದಲೆಲ್ಲ ಸಾಯ್ತಾ ಇದ್ವು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಕಟ್ಟೆ ಬಂದು ಅಂದ್ರೆ ಅದೇನೆ ರೋಗ.
ಹ್ಮ್ ಹ್ಮ್.
ಅದಕ್ಕೆ ಈ ಮಳೆ ಜಾಸ್ತಿ ಆದಾಗ ಬೇರುಗಳನ್ನು ಕೊಳಿತವೆ
ಅದಕ್ಕೆ ಬೇರೆ ಬೇರೆ ಒಂದು ಬಳ್ಳಿ ಕಸಿ ಮಾಡಿ ಮಾಡ್ ಮಾಡ್ತಾರೆ.
ಮಾಡ್ತಾರೆ. ಆದ್ರೆ ಏನಾಗ್ತದೆ ಅಂದ್ರೆ ಆ ಗಿಡ ಇಲ್ಲಿದೆ ತೋರಿಸ್ತೇನೆ, ಯಾವ್ದಂದ್ರೆ ಕಸಿ ಮಾಡುವಂತ ಗಿಡ ಅಲ್ಲಿದೆ.
ಹ. ಸರಿ ಸರಿ. ಹಾ.
ಅದರಿಂದ ಕಸಿ ಮಾಡಿದ್ರೆ ಏನಾಗ್ತಂದ್ರೆ ಆ ತಾಯಿ ಗಿಡ ಏನಿದೆ ಅದು ಸಣ್ಣಕೆ ಇರ್ತದೆ, ಈ ಮೇಲಿನ ಬಳ್ಳಿ ದಪ್ಪ ಆಗ್ತದೆ, ಆಹಾರ ಸಾಕೋದು, ಅದು ಮೇಲಿಂದ ಮತ್ತೆ ಪುನಃ ಬೇರ್ ಬಿಡ್ತದೆ.
ಓಕೆ. ತಪ್ಪ. ಓ,
ಮತ್ತೆ ಇಳುವರಿ ಈ ಬಳ್ಳಿಯಲ್ಲಿ ಅಂದ್ರೆ ನೆಲದಿಂದ ಏನ್ ಎಬ್ಸಿರ್ತದೆ ಆ ಬಳ್ಳಿ ಅಷ್ಟು ಇಳುವರಿ ಅದ್ರಲ್ಲಿ ಬರೋದಿಲ್ಲ.
ಇಳುವರಿ ಸರಿ. ಹಾ ಹಾ ಹಾ.
ಮತ್ತೆ ಪ್ರತಿ ವರ್ಷ ಅದಕ್ಕೆ ಬಂದ ರೆಂಬೆಗಳನ್ನ ಕಟ್ಕೊಂಡು ಮತ್ತೆ ಅದಕ್ಕೆ ಕಸಿ ಮಾಡ್ತಾ ಇರ್ಬೇಕು.
ಓಹೋ ಹೋ ಹೋ.
ಇದು ಎಲ್ಲ ರೈತರ ಹತ್ರ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಹಾಗಾಗಿ ಸುಲಭ ಉಪಾಯನ ಆಗಿದೆ, ಆದಷ್ಟನ್ನು ಹುಡುಕೋದು ನಾವು.
ಹ್ಮ್.
ಈಗ ಈಗ ಬೇರೆ ಬೇರೆ ವೆರೈಟಿಗಳು ತಡೆಯುವಂಥ ವೆರೈಟಿ ಇದು ಅವನ್ನ ಹಾಕೊಳ್ಬೇಕು.
ಹಾಕ್ಬೇಕು.
ಆಮೇಲೆ ಏನಂದ್ರೆ ನಾನು ಈಗ ನಿಮ್ ಮಲ್ಚಿಂಗ್ ತೋರಿಸಿದ್ನಲ್ಲ, ಪ್ರತಿ ವರ್ಷ ಆ ಥರ ನೀರು ತಾಗದಿದ್ದನ್ನು ಸುತ್ತು ಮುಚ್ಚಿ ಹಾಕಿದ್ರೆ
ಹ್ಮ್ ಹ್ಮ್ ಹ್ಮ್. ಮಾಡಿದ್ರೆ ಈ ಕಂಟ್ರೋಲ್ ಮಾಡ್ಬೋದು.
ಮಾಡ್ತದೆ, ಕಂಟ್ರೋಲ್ ಆಗ್ತದೆ, ಮತ್ತೆ ಬರ್ತದೆ, ಇಳುವರಿನೂ ಬರ್ತದೆ.
ಹ್ಮ್ ಹ್ಮ್. ಸರಿ.
ನಮ್ಮಲ್ಲಿ ಬೆಳೆಯುವಂಥ ವೆರೈಟಿ ಈ ಶೇಡ್ನಲ್ಲಿ ಬೆಳೆಯುವಂಥದ್ದು ಇದೆ.
ಹ್ಮ್.
ಅದರಲ್ಲಿ ಪನ್ನೀರ್ ಐದಿದೆ, ಪನ್ನೀರ್ ಎರಡಿದೆ, ಅವೆಲ್ಲ ಹಾಕೊಂಡ್ರೆ ನಮ್ಮಲ್ಲಿ ಇಳುವರಿನೇ ಚೆನ್ನಾಗಿ ತಗೊಳ್ಬೋದು. ಅದು ಈ ಕಡೆಯಿಂದ ಬರುತ್ತೆ.
ಈ ಕಡೆ ಮಾಡೋದಂತ.
ಹಾ, ಇದು ನೋಡಿ, ಮೇಲೆ ಹೋಗುವಂತ ಒಂದು ಸಿಸ್ಟಮ್ನಲ್ಲಿ ಬೆಳೆದಿರುವಂತ ಈ ಬಳ್ಳಿಗೆ ಆ ಗಂಟುಗಳಲ್ಲಿ ನಾವು ಬೇರ್ ತರಿಸೋದು.
ಹಾ. ಓಹೋ, ಅದು ಯಾವ ಟೈಪ್ ಮಾಡೋದು ಅಂತ ಹೆಂಗ್ ಹೇಳ್ತೀರಾ, ಹೇಳ್ತೀರಾ ತೋರಿಸ್ತೀರಾ?
ಅದಂದ್ರೆ ಹಾ, ಈ ಪ್ಲಾಸ್ಟಿಕ್ ಬಾಲ್ಗಳು ಸಿಗ್ತದೆ.
ಹಾ. ಇದು ಎಲ್ಲಿ ಸಿಗುವಂಥದ್ದು ಇದು?
ಇದು ನಾವು ಇದು ನಮ್ಮ ಎಫ್ ಪಿ ಓದಲ್ಲಿ ತರಿಸಿದ್ದೇವೆ.
ಓಕೆ. ಹಾ
ಇದು ಅಹಮದಾಬಾದ್ ಕಡೆಯಿಂದ ಬರ್ತದೆ.
ಹಾ ಹಾ. ಇಲ್ಲಿ ನಮ್ಗೆ ಇಲ್ಲಿ ಲೋಕಲ್ ಆಗಿ ಸಿಗುವಂಥದ್ದು?
ಇದನ್ನ ಲೋಕಲಲ್ಲಿ ನಮ್ಮ ಫಾರ್ಮ್ ಪ್ರೊಡ್ಯೂಸರ್ ಕಂಪನಿ ಮಾಡಿದ್ವಿ ಬೀಳಿಗೆಯಲ್ಲಿ, ಭಾಗ್ಯೋದಯ ನಿಮ್ಗೆ ಸಿಗ್ತದೆ.
ಹಾ ಹಾ. ಅಲ್ಲಿ ಬಂದ್ರೆ ಸಿಗ್ತದಲ್ವಾ? ಎಷ್ಟು ಒಂದಕ್ಕೆ ಏನು ಇದು ಕಾಸ್ಟ್?
ಇದು ಹದಿನೈದು ರೂಪಾಯಿ. ಇದು ತಿರ್ಗ ತಿರ್ಗಾ ತಿರ್ಗಾ ಬಳಸ್ಬೋದು. ಇದು ಇದು ಒಂದು ಎಂಟತ್ತು ಸಲ ಬಳಸ್ಬೋದು.
ಓ ಸರಿ ಸರಿ. ಓ ಸರಿ ಸರಿ.
ಇದು ಆದ್ಮೇಲೆ ಅದನ್ನು ಓಪನ್ ಮಾಡಿಬಿಟ್ರೆ ಅದು ಇದನ್ನು ತೆಕ್ಕೊಂಡು ಮತ್ತೆ ಪುನಃ ಇದಕ್ಕೆ ತುಂಬಿ ಮತ್ತೊಂದು ಗಿಡಕ್ಕೆ ಕಟ್ ಬಳಸ್ಬೋದು.
ಹಾ ಹಾ ಹಾ. ಮತ್ತೊಂದಕ್ಕೆ ಬಳಸ್ಬೋದು. ಓಕೆ. ಹಾ ಹಾ ಹಾ.
ಹಾಗಾಗಿ ಇದು ರೂಟ್ ಬಾಲ್ ಅಂತ.
ಹ್ಮ್ ಹ್ಮ್.
ಅಲ್ಲಿ ಲಿಂಬೆ ಗಿಡಕ್ಕೆಲ್ಲ ನಾನು ಕಟ್ಟಿದ್ದೇನೆ, ನಿಮ್ಗೆ ತೋರಿಸ್ಲಿಲ್ಲ, ಮಾಡಿದ್ದೇನೆ.
ಓ, ಲಿಂಬೆ ಗಿಡನು. ಹಾ ಹಾ.
ಆಮೇಲೆ ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಇದು ನೋಡ್ರಿ, ಇದು ಕೋಕೋ ಪಿಟ್, ಮತ್ತೆ ಇದು ಕೋಕೋ ಪಿಟ್ ಅಂತ ಬರುತ್ತೆ.
ಹ್ಮ್. ಇದು ಯಾವ ರೀತಿ ಗೊಬ್ಬರ ಇದು? ಹಾ.
ನಿಮ್ಗೆ ತೋರಿಸ್ತೀನಿ ಕೋಕೋ ಪಿಟ್ ಅಂತ. ನೋಡಿ, ಇದು ಕೋಕೋ ಪಿಟ್. ಇದು
ಹ್ಮ್. ಇದು ಎಲ್ಲಿ ಸಿ ಯಾರು ನೀವು ಮಾಡ್ತೀರಾ ಹೇಗೆ?
ಇದು ಎಲ್ಲ ಸಿಗ್ತದೆ. ಇದು ಇದನ್ನು ತಗೊಂಡ್ಬಂದು ಇದನ್ನ ಹಾಕ್ತೇವೆ ಫಸ್ಟು ಒಂದಿಷ್ಟು.
ಹಾ ಹಾ. ಸರಿ ಸರಿ ಸರಿ. ಹಾ
ಆಮೇಲೆ ನಮ್ಮ ಹತ್ರ ಅಲ್ಲಿ ಪುಡಿಯಾದ ಗೊಬ್ಬರ ಇತ್ತು, ತೋರಿಸಿಲ್ಲ ನಾನು ನಿಮಗೆ.
ಹಾ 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 ಹಾ.
ಆ ಗೊಬ್ಬರವನ್ನು ಒಂದಿಷ್ಟು ಇದಕ್ಕೆ ಮಿಕ್ಸ್ ಮಾಡಿ ಅದಕ್ಕೆ ವಿಮಿಕ್ ಆಸಿಡ್ ಅಂತ ಬರ್ತದೆ, ವಿಮಿಕ್ ಆಮ್ಲ ಅಂತ, ಅದು ಬೇರು ಬರ್ಸ್ಲಿಕ್ಕೆ ಬಹಳ ಅನುಕೂಲ.
ಹ್ಮ್. ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಈ ಥರದ ಇದು ಬರ್ತದೆ ಟ್ರೈಕೋಡರ್ಮಾ ಮತ್ತು ಇದು ಯೂನಿವರ್ಸಿಟಿ ಅವ್ರದ್ದು ಇದೆಯಲ್ಲ, ಮತ್ತು ಸೂಡೋಮೋನಾಸ್ ಅಂತ, ಇದು ರೋಗ ನಿರೋಧಕ ಶಕ್ತಿ ಮತ್ತು ಇದನ್ನು ಕೊಡೋದು, ಇದನ್ನು ಮಿಕ್ಸ್ ಮಾಡ್ಕೊಳ್ತೇವೆ.
ಹ್ಮ್ ಹ್ಮ್ ಹ್ಮ್. ಹಾ. ಅದನ್ನು ಜೊತೆ ಮಿಕ್ಸ್ ಮಾಡ್ತೀರಾ? ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅದಕ್ಕೆ?
ಇವೇನು ಒಂದು ಕೆ ಜಿಗೆ ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಹಾಕಿದ್ರೆ ಸಾಕು. ಒಂದು ಒಂದು ಕೆ ಜಿ ಈ ಥರ ಮಣ್ಣೆ ಅಷ್ಟೇ ಅಷ್ಟೇ ಅಷ್ಟೇ, ಅದು ಒಳಗೆ ಡೆವಲಪ್ ಆಗ್ತದೆ, ಜೈವಿಕ ಇದು, ಆಯ್ತಾ.
ಸಾಕು ಸಾಕು. ಒಂದು ಕೆ ಜಿ ಮಾಡೋದಿದ್ರೆ. ಹಾಂ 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 ಹಾಂ. ಸರಿ ಸರಿ ಸರಿ.
ಆಮೇಲೆ ಇದನ್ನ ಏನು ಮಾಡ್ತೀವಿ ಅಂದ್ರೆ ಇದು ಹಸಿ ಇರುತ್ತೆ ಸ್ವಲ್ಪ, ಇದನ್ನ ಸ್ವಲ್ಪ ನೀರು ಹಾಕೊಂಡು ತೋರಿಸ್ತೇನೆ ಯಾವ ರೀತಿ ತುಂಬೋದು ಅಂತ.
ಹ್ಮ್ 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 ಹ್ಮ್
ಆಮೇಲೆ ಹಾಕೋ ಮೆಥಡನ್ನು ತೋರಿಸ್ತೇನೆ.
ಹ್ಮ್.
ಇದನ್ನು ಇದಕ್ಕೆ ಹೀಗೆ ತುಂಬ್ತೇವೆ, ಈ ಥರ ತುಂಬ್ತೇವೆ.
ಹ್ಮ್
ಸ್ವಲ್ಪ ಕಡಿಮೆ ಇದೆ, ಆದರೆ ಹಾಕೋ ಮೆಥಡ್ ತೋರಿಸ್ತೇನೆ ನಿಮಗೆ ಹೇಗೆ ಅಂತ.
ಸರಿ ಸರಿ. ಅದಾದ್ಮೇಲೆ ಅದು ಸಸಿಗೆ ಯಾವ ರೀತಿ ಕಟ್ತೀರ ಅನ್ನೋದು ಒಂದು ತೋರಿಸ್ಬಿಡಿ.
ಹಾಂ, ಅದ ಅದನ್ನು ತೋರಿಸ್ತೇನೆ ನೋಡಿ. ಇಲ್ಲೇ ಇದೆ ಒಂದು ಸಸಿ, ತೋರಿಸ್ತೇನೆ ನಿಮಗೆ.
ಈ ರೀತಿ ಪ್ಯಾಕ್ ಮಾಡ್ಕೋಬೇಕು ಫಸ್ಟ್.
ಈ ಥರ ಪ್ಯಾಕ್ ಮಾಡ್ತೀವಿ.
ಹ್ಮ್
ಇದು ಆದ್ಮೇಲೆ ಈ ಥರ ಆದಮೇಲೆ ಅದನ್ನು ಈ ಸಸಿಗಳಿಗೆ ನಿಮಗೆ ಹಾಂ ಈ ಥರ ಒಳ್ಳೆ ಚಿಗುರನ್ನ ನೋಡಿ ಸೆಲೆಕ್ಟ್ ಮಾಡ್ತೇವೆ.
ಹ್ಮ್ ಹ್ಮ್ ಇಷ್ಟು ಬ ಚಿಗುರನ್ನ ಅದಕ್ಕೆ ಸೆಲೆಕ್ಟ್ ಮಾಡ್ಕೊಂತೀರಾ? ಹಾ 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 ಹಾ
ಆಮೇಲೆ ಏನು ಮಾಡ್ತೇವೆ ಅಂದರೆ ಆ್ಯಕ್ಚುಲ್ ಇದಕ್ಕೆ ಇಲ್ಲೊಂದಿದೆ, ಇಲ್ಲೊಂದಿದೆ, ಕೊಂಬೆಗಳಿದೆ.
ಹ್ಮ್ ಕೊಂಬೆಗಳು ಬಿಟ್ಟಿರ್ಬೋದು. ಹಾ ಹ್ಮ್ ಹಾ
ಇದರಲ್ಲಿ ಈ ಕೊಂಬೆಯನ್ನು ಈ ಥರ ತೆಕ್ಕೊಂಡು ಈ ಎಲೆ ತೆಗೆದು ಬಿಡಬೇಕು.
ಸೈಡ್ ಎಲ್ಲ.
ಈ ಎಲೆ ತೆಗಿಬೇಕು.
ಹಾ
ಬೇಕಾದರೆ ಈ ಎಲೆಗಳನ್ನು ತೆಗಿಬಹುದು.
ಹ್ಮ್
ಆಮೇಲೆ ಇದನ್ನು ಇದು ನೋಡಿ, ಹಾಂ, ಈ ಬೇರೇನಿದೆಯಲ್ಲ ಇದಕ್ಕೆ ಇದನ್ನು ಇಲ್ಲಿ ನೋಡಿ ಮಧ್ಯದಲ್ಲಿ ಕೊಟ್ಟು ಇದನ್ನು ಹೀಗೆ ಕೊಟ್ಕೋಬೇಕು.
ಈ ಬೇ ಈ ಬೇರಿಗೆ ಹಾಕ್ಬೇಕಾ ಹೇಗೆ ಅದು? ಹಾ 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 ಬೇರಿಗೆ ಕೊಟ್ಟುಕೊಡು. ಸರಿ ಸರಿ.
ಕೊಟ್ಟು ಆಮೇಲೆ ಇದನ್ನು ಈ ಥರ ಪ್ರೆಸ್ ಮಾಡಬೇಕು.
ಪ್ಯಾಕ್ ಆಗ್ಬಿಡುತ್ತೆ ಅಲ್ಲೇ.
ಪ್ಯಾಕ್ ಆಯ್ತು ನೋಡಿ ಇಲ್ಲಿ, ಮತ್ತು ಇಲ್ಲಿಂದ ನೀರು ಹಾಕ್ಲಿಕ್ಕೆ ಆಗ್ತದೆ, ಆಯಿತಾ?
ಹಾಂ ಹಾಂ ಓ, ಇಲ್ಲಿ ಲಾಕ್ ಸಿಸ್ಟಮ್ ಇದೆಯಲ್ಲ ಸರ್ ಇದು?
ಹಾಂ ಹಾಂ ಆಮೇಲೆ ಇದು ನೋಡಿ ಈ ಥರ ಮಾಡಿ ಲಾಕ್ ಮಾಡಿಬಿಟ್ರೆ ಇದು ಇಲ್ಲಿ ಉಳೀತು.
ಸರಿ ಸರಿ.
ಇದು
ಆಮೇಲೆ ಇದು ಮೊದಲು ನಾವು ಇದು ನೀರು ಗೀರು ಹಾಕ್ತಾ ಇರ್ಬೇಕಾ ಹೇಗೆ?
ಬೇಕಾದ್ರೆ ಹಾಕ್ಬೋದು, ಅಂದರೆ ಒಣಗಿದ್ರೆ ಈ ಥರ ಇಲ್ಲಿ ಕಟ್ಟಿಟ್ಬಿಟ್ರೆ ಇದು ಮುಂದೆ ಚಿಗುರ್ತಾ ಇರ್ತದೆ.
ಹಾ ಹಾ ಎಷ್ಟು ದಿವಸ ಆದ್ಮೇಲೆ ಅದನ್ನ ಕಟಾವು ಮಾಡ್ಬೇಕು ಆಮೇಲೆ?
ಇಲ್ಲಿ ಬ ಇದು ಮೂವತ್ತರಿಂದ ನಲ್ವತ್ತು ದಿವಸಕ್ಕೆ ಇಲ್ಲಿ ಬೇರು ಬಂದಿದ್ದು ಕಾಣ್ತದೆ.
ಕಾಣ್ತು, ಬೇರ್ ಬಂದು ಕಾಣ್ತದೆ.
ಹಾಂ, ಅದಕ್ಕಾಗಿ ವೈಟ್ ಇಟ್ಟಿದ್ದಾರೆ.
ಹಾ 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 ಹಾ
ಇದನ್ನು ಕಟ್ಟಿಬಿಟ್ರೆ ಆಯಿತು.
ಇದು ಬೇರ್ ಬಂದು ಕಟಾವು ಮಾಡಾದ್ಮೇಲೆ ನೀವು ಕೊಟ್ಟೆಲಿ ಹಾಕಿದ್ರಲ್ಲ, ಆ ಕೊಟ್ಟೆಲಿ ಹಾಕಿ ಅದಕ್ಕೊಂದು ಶೀಟ್ ತರ ಹಾಕಿ ಮಾಡಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ.
ಕೊಟ್ಟೆಲ್ಲಿ ಹಾಕ್ಬಿಟ್ರೆ ಹಾಂ ಆ ಥರ ಮಾಡಿದರೆ ಬೇಗ ಬೇರಲ್ಲಿ ಅದರ ಡೆವಲಪ್ ಆಗ್ತದೆ.
ಸರಿ ಸರಿ. ಈ ರೀತಿ ಪ್ರೊಸೆಸ್ ಅಲ್ಲ ಮುಂದುವರ್ಸೋದು ಆಯ್ತಲ್ವಾ ಸರ್ ಅದು?
ಅಲ್ಲಿ ಮಾಡ್ತೇವೆ. ಹಾಂ ಹೌದು ಹೌದು, ಈ ಥರ ಮಾಡ್ತೇವೆ. ಇದಕ್ಕೊಂದು ಬಳ್ಳಿ ಹಾಕಿ ಕಟ್ಟಿಬಿಡ್ತೇವೆ, ಅಂದರೆ ಒಲ್ದು ಬೀಳದಿದೆ.
ಹಾ ಹಾ ಬೀಳ್ದಿದಂಗೆ ವಾಲ್ದಿದಂಗೆ. ಸರಿ ಸರಿ.
ಇಷ್ಟೇ ಇದರ ಪ್ರೊಸೀಜರ್. ಈ ಥರ ಮಾಡ್ತೇವೆ.
ಹ್ಮ್ ಸಿಂಪಲ್ ಆಗಿದೆ ಮತ್ತು ಒಂದು ಬೇಗ ಬೆಳೆ ತೆಗೆಯಲಿಕ್ಕೆ ಒಂದು ಉಪಾಯ.
ಹಾಂ ಹೌದು, ಅಂದರೆ ಈಗ ಹೌದು ಉಪಾಯ. ಮತ್ತು ನಮ್ಮಲ್ಲಿ ಇರುವಂಥ ಸಸ್ಯವನ್ನೇ, ರೋಗ ನಿರೋಧಕ ಇದ್ದಂಥ ಸಸ್ಯವನ್ನೇ ನಾವು ಇಲ್ಲಿ ಬೇರು ತರಿಸ್ಕೊಂಡು ಹಾಕ್ಬೋದು.
ಹೌದೌದು.
ಆಮೇಲೆ ಈ ಇದನ್ನು ಮತ್ತೆ ಪುನಃ ಬಳಸ್ಲಿಕ್ಕೆ ಬರ್ತದೆ. ಇದನ್ನು ಓಪನ್ ಮಾಡಿ ತೆಗೆದ ಮೇಲೆ ಪುನಃ ಬಳಸ್ಬೋದು.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಇದನ್ನು ದೊಡ್ಡ ಸೈಜ್ ಮಾಡೋದು.
ಹೌದೌದು.
ಈಗ ಅಲ್ಲಿ ನಾವು ಕಟ್ ಮಾಡ್ತೇವಲ್ಲ, ಅಲ್ಲೇ ಬಿಡ್ಲಿಕ್ಕೆ ಆಗೋದಿಲ್ಲ.
ಹಾ ಹಾ ಹೌದೌದು. ಹಾ
ಅದನ್ನು ಈ ದಿವಸದಲ್ಲಿ ನಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಹಾಗಾಗಿ ಈ ಥರ ಕೊಟ್ಟೆಗಳಲ್ಲಿ ಹಾಕಿ ಅದನ್ನ ಈ ಥರ ಇಟ್ಟು ಸ್ವಲ್ಪ ಅದಕ್ಕೆ ಈ ಇದನ್ನು ಕೊಟ್ಟರೆ ಅವು ಬೇಗ ಬೇರೆ ಅದ್ರೊಳಗೆ ಕೊಡ್ತವೆ.
ಅಂದ್ರೆ ಇದು ಬಿಸಿಲು ತಾಗಬಾರ್ದು ಅಂತಾನೆ?
ಕೊಟ್ಟು ಡೆವಲಪ್. ಭಾಳ ಬಿಸಿಲು ತಾಗಬಾರ್ದು, ಒಳಗಡೆ ಸೆಕೆ ಇರಬೇಕು, ಮಾಯಿಶ್ಚರ್ ಇರಬೇಕು.
ಓಕೆ. ಹಾ ಶೆಕೆ ಇರ್ಬೇಕು. ಹಾ ಹಾ ಹಾ
ಅದಕ್ಕೆ ಈ ಥರ ಮಾಡಿದಾಗ ಅದು ಒಳ್ಳೆ ಬೇರು ಕೊಡ್ತದೆ, ಸಾಯೋದಿಲ್ಲ.
ಹಾ ಹಾ ಸರಿ ಸರಿ. ಹಾ
ಆ ಇದಾಗೋ ಪರ್ಸೆಂಟೇಜ್ ಜಾಸ್ತಿ ಬರ್ತದೆ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಈ ಥರ ಮಾಡಿ ಒಂದು ಎರಡು ತಿಂಗಳ ಮೂರು ತಿಂಗಳ ಹೀಗೆ ಇಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಕೊಡ್ತಾ ಇರ್ತೇವೆ.
ಹಾ ಸರಿ ಸರಿ.
ಆಮೇಲೆ ಇದು ಮಾಡಿ ಅದು ಬೇರೆ ಬೇರೆ ವೆರೈಟಿಗಳಿದಾವೆ.
ಹ್ಮ್
ಅದು ಕಾಯ ಬಂದಿರೋದ್ರಿಂದ ಕೆಳಗಡೆಯಿಂದ ಕರೆ ಬಿಡ್ಲಿಕ್ಕೆ ಶುರು ಆಗ್ತದೆ ನೆಲ.
ಹ್ಮ್ ಹ್ಮ್ ಸೊ ಅಲ್ಲಿ ಅಲ್ಲಿ ಕಸಿ ಮಾಡಿ ಆಮೇಲೆ ಅದನ್ನೆಲ್ಲ ಹತ್ತೀರಾ?
ಹಾ, ಅದಕ್ಕೆ ಬೇರೆ ಬರ್ತದೆ. ಅದನ್ನ ಬೇಕಾದ್ರೆ ಕೊಟ್ಟೆಯಲ್ಲಿ ಹಾಕಿ ಬೆಳೆಸ್ಕೋಬಹುದು, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ನಡ್ಬೋದು.
ಹಾ ಗಿಡಕ್ಕೂ ಹಚ್ಬೋದು.
ಆ ತರ ಮಾಡ್ತೇವೆ. ಆ ತರ ಮಾಡಿದವಾಗ ನಮಗೆ ಎರಡನೇ ವರ್ಷದಿಂದನೇ ಇಳುವರಿ ತಗೊಳ್ಬಹುದು, ಒಳ್ಳೆ ಇದನ್ನು ಕೊಟ್ಟರೆ.
ಓಹೋ ಸರಿ ಸರಿ ಸರಿ. ಹಾ
ಮತ್ತೆ ಈ ಈ ಭಾಗದಿಂದ ಅಂದ್ರೆ ಇಷ್ಟು ಭಾಗದಿಂದನೇ ನಮಗೆ ಇಳುವರಿ ಸಿಗ್ಲಿಕ್ಕೆ ಶುರು ಆಗ್ತದೆ.
ಬೆಳ್ಳುಳ್ಳಿ ಸರ್. ಹಾ ಹಾ
ಈ ಮೇಲೆ ಅಲ್ಲಿ ಮೇಲೆ ಹೋದ್ಮೇಲೆ ತಗೊಳ್ಳೋಕ್ಕಿಂತ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ, ಸಿಗೋ ಹಾಗೆ ಮಾಡ್ಲಿಕ್ಕೆ ಬರ್ತದೆ.
ಹಾ ಕೈಯಳತೆಗೆ ಸಿಗುವಂಥದ್ದು. ಹ್ಮ್ ಹ್ಮ್ ಹ್ಮ್.
ಮತ್ತು ಅದು ಫಾಸ್ಟ್ ಗ್ರೋ, ಅದು ಬೇಗ ಬೀಳ್ತದೆ, ಮೇಳ್ತದೆ. ಈಗ ಈ ಇದೇನಿದೆ, ಇದು ನಮಗೆ ಮೂರು ವರ್ಷ ಬೇಕು. ಈ ತರದ್ದು ಬಂದಿದೆಯಲ್ಲ, ಇದರ ಸಸಿ ಮಾಡಿದ್ರೆ ಮೂರು ವರ್ಷ ಬೇಕು ಈ ತರದ್ರಲ್ಲಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಆಯ್ತಾ? ಅದು ಆದ್ರೆ ನಿಮ್ಗೆ ನೆಕ್ಸ್ಟ್ ಇಯರ್ ದಿಂದಾನೇ ನಿಮ್ಗೆ ಅದಕ್ಕೆ ಕಾಳು ಬರ್ಲಿಕ್ಕೆ ಶುರು ಆಗ್ತದೆ.
ಇದಿಷ್ಟು ಕ- ಕೆಳ ಪ್ರಮಾಣದಲ್ಲಿ ಇದಕ್ಕೆ ಕರೆ ಬಂದು ಸ್ಟಾರ್ಟ್ ಆಗಿದೆ. ಇಲ್ಲಿ ಯಾವ ರೀತಿ ಹೇಗೆ ಅದು ಇದು?
ಇದೇ ನಿಮ್ಗೆ ನಾನು ಅಲ್ಲಿ ಬಾಲ್ ನಲ್ಲಿ ಸಸಿ ಮಾಡೋದು ತೋರಿಸಿದ್ನಲ್ಲ, ಆ ತರ ಮಾಡಿ ಮಾಡಿದ್ರೆ ಬೆ- ಹ್ಮ್, ಒಂದೇ ವರ್ಷಕ್ಕೆ.
ಓ, ಅದು ಹಾಕ್ ಮಾಡೋದ್ರಿಂದ ಹ್ಮ್, ಎಷ್ಟು ಒಂದು ವರ್ಷಕ್ಕೆ ಬರುತ್ತೆ?
ಇದು ಕಳೆದ ಮಳೆಗಾಲದಲ್ಲಿ ನೆಟ್ಟಿದ್ದೀನಿ ನಾನು.
ಹಾ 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 ಹಾ.
ನೋಡಿ, ಈ ತರ ಆಲ್ರೆಡಿ ಬರ್ತದೆ.
ಆಲ್ರೆಡಿ ಕರೆ ಸ್ಟಾರ್ಟ್ ಆಗಿದೆ, ಹೌದು.
ಹೌದು, ಇದು ಮೇಲೆ ಹೋಗುವಂತ ಇದ್ರದ್ದು ಮಾಡ್ರಿ ಈ ತರ ಬರ್ತದೆ.
ಹ್ಮ್.
ಇಲ್ಲಿನೇ ನಮಗೆಲ್ಲ ಕರೆ ಸ್ಟಾರ್ಟ್ ಆಗ್ತದೆ.
ಸಿಕ್ಬಿಡ್ತದೆ, ಹೌದು.
ಹಾಗೆ
ದೊಡ್ಡ ಮರಕ್ಕೆ ಏನ್ ಮಾಡಲ್ಲ, ಇಲ್ಲ ಕೆಳಗಿಂದನೇ ಸಣ್ಣ ಸಣ್ಣ ಮರಕ್ಕೂ ಹಚ್ಬೋದು.
ಹಾ, ಮಾಡ್ಕೋಬಹುದು, ಹಚ್ಕೋಬಹುದು.
ಹ್ಮ್.
ಹಾಗೆ.